ವ್ಯವಹಾರಗಳೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ, ಅವರೆಲ್ಲ ತಿನ್ನೋ ಕೂಡ ಕುಡಿಯಲ್ಲ.
ಹ್ಮ್ ಹೌದು.
ಆ ಥರ ಹತ್ರ ನಾವು ತಗೊಳಕ್ಕೂ ಆಗಲ್ಲ.
ಆ ಗುರುಗಳೇ, ಇಲ್ಲಿ ತ್ರಿಶೂಲ ಇಟ್ಕೊಂಡ್ರೆ ನಮ್ಮ ಕಷ್ಟಕ್ಕೆ ನಾವೇ ಏನ್ ಕಾರಣ ಅಂತ ಕಂಡುಕೊಂತೀವಿ, ಜೊತೆಗೆ ಆ ಕಷ್ಟಕ್ಕೆ ಪರಿಹಾರ ಕೂಡ ನಮಗೆ ಗೊತ್ತಾಗುತ್ತೆ.
ಅಲ್ಲಿ ಒಂದು ದೇವ ದೇವತೆಯಲ್ಲಿ ಅನ್ನ ಮಾಡ್ತಾರೆ.
tv four ವಾಹಿನಿಯ ಸಮಸ್ತ ವೀಕ್ಷಕರಿಗೆ ದೇಗುಲ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಮೇಘನಾ. ಕಾಳಿ ಅಂದ್ರೆ ದುಷ್ಟ ಸಂಹಾರಿಣಿ, ಶಿಷ್ಟ ಪರಿಪಾಲಕಿ. ಹೌದು ವೀಕ್ಷಕರೇ, ನಾನಿವತ್ತು ಹೊಸಕೋಟೆಯಲ್ಲಿರುವಂತಹ ಭಕ್ತರಳ್ಳಿಯ ಶ್ರೀ ಕಾಳಿ ಅಮ್ಮನವರ ದೇಗುಲದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ಮಹಿಮೆಯನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಮಹಾಕಾಳಿ ದೇವಿಯು ಮಹಾಕಾಳನ ಪತ್ನಿ, ಪ್ರಜ್ಞೆಯ ದೇವರು, ವಾಸ್ತವ ಮತ್ತು ಅಸ್ತಿತ್ವದ ಆಧಾರ. ಮಹಾಕಾಳಿಯ ಇತಿಹಾಸವು ವಿವಿಧ ಪುರಾಣದ ತಾಂತ್ರಿಕ ಹಿಂದೂ ಧರ್ಮಗ್ರಂಥಗಳಲ್ಲಿ ಇದೆ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಕಾಳಿದೇವಿಯು ಪ್ರಮುಖಳು. ಕಾಳಿದೇವಿಯು ಪಾರ್ವತಿಯ ಸ್ವರೂಪಳಾಗಿದ್ದಾಳೆ. ಕಾಳಿಯನ್ನು ಶಕ್ತಿ ದೇವತೆ ಎಂದು ಕರೆಯಲಾಗುತ್ತದೆ. ಭೂಮಿಯಲ್ಲಿ ದುಷ್ಟಶಕ್ತಿಗಳನ್ನು ನಾಶಪಡಿಸಲು ಪಾರ್ವತಿಯು ಕಾಳಿದೇವಿಯ ಅವತಾರವನ್ನು ಧರಿಸಿದಳು. ಕಾಳಿಯು ನೋಡಲು ಭಯಾನಕ ರೂಪವನ್ನು ಪಡೆದುಕೊಂಡಿದ್ದು, ಬಾಯಿಂದ ಹೊರಚಾಚಿದ ಉದ್ದನೆಯ ನಾಲಿಗೆ, ಕುತ್ತಿಗೆಯಲ್ಲಿ ತಲೆಬುರುಡೆಗಳ ಹಾರ, ಕೈಯಲ್ಲಿ ರಕ್ತ ಇಳಿಯುವ ಕತ್ತಿಯನ್ನ ಹಿಡಿದು ರೌದ್ರಾವತಾರದಲ್ಲಿ ಗುರುತಿಸಿಕೊಂಡಿದ್ದಾಳೆ.
ನಾವು ದೊಡ್ಡ ದೊಡ್ಡ ವ್ಯಾಪಾರ ಮಾಡ್ತಿದ್ದೀವಿ, ಹೋಟ್ಲ್ ಬಿಸ್ನೆಸ್ಸು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಎಲ್ಲ ಮಾಡ್ತಿದ್ವಿ. ಆಗಿ ಬರ್ಲಾರ್ದವರೆಲ್ಲ ಎಲ್ಲೊಂದು ದಿಗ್ಬಂಧನ ಮತ್ತು ಮಾಡಿಸೋದು. ಮತ್ತು ನಮ್ಮ ವ್ಯವಹಾರದಾಗೆ ನನಗೆ ಗೊತ್ತಿರ್ಲಾರ್ದ ಭಾಳ ದೊಡ್ಡ ಯಂತ್ರಗಳು ಕಟ್ಟಿ ಹೋಗ್ಯಾರ, ನಮಗೆ ಗೊತ್ತಿಲ್ಲ, ಇಂಥವೆಲ್ಲ ಮಾಡಿ ಹೋಗ್ಯಾರ. ಆ ಕಡೆ ನಮ್ಮ ತಮ್ಮೊಬ್ಬರನ್ನ ಕುಡ್ಕೊಂಡು ಮಾಡಿಬಿಟ್ರು, ಎಲ್ಲ ತಿಕ್ಕಪಾಲು ತಿಕ್ಕಪಾಲು ಮಾಡಿಬಿಟ್ರು. ನಮ್ಮದೆಲ್ಲ ದಿಕ್ಕಿದ ಪಾಲಾಗ್ಬಿಡ್ತು, ನಮ್ಮ ಮನೆಯೇ ದಿಕ್ಕಪಾಲಾಗ್ಬಿಡ್ತು. ಮತ್ತು ಮನೆ ಮ್ಯಾಗ ಸಾಲ ಆಯಿತು. ಇಷ್ಟು ಕಷ್ಟಗಳಾದವು ಅಂದ್ರೆಗಿನ ಏಳು ವರ್ಷದಿಂದ ನರಕಯಾತನ ಅನುಭವಿಸೀನಿ ನಾನು. ಆ ನರಕನಾಗ ಇಲ್ಲಿ ಬಂದ ಮೇಲೆ ನನಗೆ ನನಗೆ ಇಲ್ಲಿ ನಂಬೋಕ್ಕಾಗಲಿಲ್ಲ. ನಾನು ಬಂದ ಮೇಲೆ ಇಲ್ಲಿ ಅಮ್ಮಂದು ಹೋಮ ಪೂಜೆ ಮಾಡಿಸಿದ್ರು. ಆ ಹೋಮ ಪೂಜೆದಲ್ಲಿ ಅದು ತಿರ್ಸುಲೇನಾದಲ್ಲ, ಆ ಕೈ ನನಗೆ ಒಂಥರ ಮ್ಯಾಗ್ನೆಟ್ ಥರ ಹಿಡ್ಕೊಂಬಿಟ್ಟಿತ್ತು. ನಾನು ನಿಜವಾಗಿ ಹೇಳಕತ್ತೀನಿ, ನನಗೆ ಇಲ್ಲಿ ಎರಡನೇ ಸರಿ ಬರೋಕೆ ನಾನು, ಮತ್ತು ನನಗೆ ಈ ಗುಡಿಯಿಂದ ನನಗೇನೇ ಇಲ್ಲ, ನನಗೆ ಅವ್ರಿಗೆ ಏನೇನು ಪ ಪರಿಚಯ ಇಲ್ಲ. ನಾನು ಇಲ್ಲಿ ಹೋಮ ಪೂಜೆ ಮಾಡಿಸ್ಬೇಕಂದ್ರೂ ಸ್ವಲ್ಪ ಪಾಪ ಅವ್ರಿಗೆ ದುಡ್ಡು ಕಟ್ಟಿ ಖರ್ಚು ಇರ್ತದಲ್ಲ, ಅಂದ್ರೂ ನನ್ನ ಹತ್ರ ದುಡ್ಡಿದ್ದಿಲ್ಲ. ಇಲ್ಲಂದ್ರೂ ಸ್ವಾಮಿಯವ್ರು ಫೋನ್ ಮಾಡಿ, ಏಯ್ ಮೊದಲು ಹೋಮ ಪೂಜೆ ಮಾಡಿಸ್ರಿ ಅವನಿಗೆ, ಏಳು ವರ್ಷಲಿದ್ದಾವೆ ದೊಡ್ಡ ವನವಾಸ ಅನುಭವಿಸಕತ್ತ ನಾವು, ನಂದು ಫ್ರೀಯಾಗಿ ಎಲ್ಲ ಮಾಡಿಸ್ಕೊಟ್ರು ನನಗೆ. ಇದೊಂದು ಹೇಳ್ತೀನಿ ನೋಡಿರಿ, ನನಗೆ ಫ್ರೀಯಾಗಿ ನಾನು ಹೋಮ ಪೂಜೆ ಮಾಡಿಸಿ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಖಲಾಸ್ ನನ್ನ ಮೈಯಾಗಿನ ಪಿಚ್ಚೆಲ್ಲ ಓಡೋಗ್ಬಿಡ್ತು. ಇದು ಮಾತ್ರ ಅಮ್ಮನ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ ನಾನು. ಇವಾಗ ಇವಾಗ ನಂದು ಸ್ವಲ್ಪ ಸ್ವಲ್ಪ ಎಲ್ಲಿದೋ ಹಣಗಳು ಕಷ್ಟಪಟ್ಟು ನಾವು ಏನು ಈ ಸಣ್ಣ ಸಣ್ಣ ಪುಣ್ಣ ದುಡಿಯಕತ್ತೀವಲ್ಲ, ಸ್ವಲ್ಪ ಸ್ವಲ್ಪ ಹಣಗಳು ಜಮಾ ಆಕತ್ತಾವ. ಇಲ್ಲಾಂದರೆ ಏ ನನ್ನ ಮಾಡು ಎಲ್ಲ ಹೋಗೋದೆ, ಏನು ಉಳಿಯೋದೇ ಇಲ್ಲ. ನಿಜವಾಗ್ಲೂ ಅಮ್ಮವ್ರೆ, ನಾನು ಹೇಳಕತ್ತೀನಲ್ಲ, ನಾ ಇಲ್ಲಿ ಬಂದಾಗ್ಲಿಂದ ನಾನು ಫುಲ್ ಅನ್ನೋದು ನನ್ನ ಮನಸ್ಸಿಗೆ ಆಗ್ತೀನಿ. ಯಾರು ದೊಡ್ಡ ಸೌಕಾರ ಇರಲಿ, ದೊಡ್ಡ ಸೊಣ್ಣ ಬಡವ ಇರಲಿ, ಅಮ್ಮನ ಫೋಟೋ ಒಂದು ಇಟ್ಕೊಬಿಡ್ಬೇಕು. ಯಾರು ನನ್ನ ಮಕ್ಳು ಏನು ಮಾಡ್ಸೋಕೆ ಆಗೋದಿಲ್ಲ ನೋಡ್ರಿ. ನಾನು ತಪ್ಪು ಮಾತಾಡಿ ಆ ಶಬ್ದಗಳು ಅನ್ಬಾರ್ದು ಅಂದ್ರೂ ನನ್ನ ಮನಸ್ಸಿಗೆ ಬ್ಯಾನ್ ಆಗ್ತದೆ ಅಂತೀನಿ. ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ರವಿಕುಮಾರ್ ಗುರೂಜಿಯವರು ಅತಿ ಚಿಕ್ಕ ವಯಸ್ಸಿನಿಂದಲೂ ಅಮ್ಮನವರ ಭಕ್ತರಾಗಿದ್ದರು. ತದನಂತರ ಒಂದು ದಿನ ಒಬ್ಬ ಅಘೋರಿ ಸಿಕ್ಕಿ, ನೀನು ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದೀಯಾ, ನೀನು ಅಮ್ಮನವರಿಗೆ ಒಂದು ದೇವಸ್ಥಾನವನ್ನು ಕಟ್ಟಿಸಿ ಅಮ್ಮನವರ ಪೂಜೆಯನ್ನ ದಿನನಿತ್ಯ ನಡೆಸಬೇಕೆಂದು ಆಜ್ಞೆಯನ್ನು ಮಾಡಿದರು. ಅದೊಂದು ಘಟನೆ ಇಂದು ಹೊಸಕೋಟೆ ಸಮೀಪ ಭಕ್ತರಹಳ್ಳಿ ಗ್ರಾಮದಲ್ಲಿ ಮಹಾಶಕ್ತಿ ಪೀಠ ಮಹಾಕಾಳಿ ಅಮ್ಮನವರ ದೇಗುಲವನ್ನು ಕಟ್ಟಲು ಕಾರಣವಾಗಿದೆ.
ಸರ್, ನಾನು ಈ ದೇವಸ್ಥಾನನ ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ವಿ. ಒಂದು ಮೂರು ತಿಂಗಳ ಹಿಂದೆ ಡಿಸೆಂಬರಲ್ಲಿ ಬಂದೆ. ನಮಗೆ ಸ್ವಲ್ಪ ತೊಂದರೆಗಳಿತ್ತು ಮನೇಲಿ, ಫ್ಯಾಮ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಮನೇಲಿ ಸ್ವಲ್ಪ ಬಿಕ್ಕಟ್ಟುಗಳು ಬರ್ತಾಯಿತ್ತು, ಏನೂ ನಡೀತಾ ಇರಲಿಲ್ಲ ಒಂದು ಮೂರ್ನಾಲ್ಕು ತಿಂಗಳಿಂದ. ಆಮೇಲಿಂದ ಇಲ್ಲಿ ಬಂದು ಹೋದ್ಮೇಲೆ ನಾವು ಮನೇಲಿ ಪೂಜೆ ಮಾಡಿಸಿದ್ವಿ. ಅದಾದಮೇಲೆ ನಮಗೆ ಎಲ್ಲ ಎಲ್ಲ ತೊಂದರೆಗಳೇನಿತ್ತು, ಎಲ್ಲ ಬಿಕ್ಕಟ್ಟುಗಳು ಆ ಗಳಿಂದ ಆಚೆ ಬಂದು ಈಗ ನಾವು ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಗೆ ಬಂದು ನಡ್ಕೊಳ್ತೀವಿ. ನಮಗೆಲ್ಲ ಒಳ್ಳೆಯದೇ ಆಗಿದೆ, ಒಳ್ಳೆಯದೇ ಎಲ್ಲರಿಗೂ ಆಗತ್ತೆ ಅಂತಲೇ ನಂಬಿಕೆ ಇದೆ. ದಯವಿಟ್ಟು ಎಲ್ಲ ಜನರು ಬಂದು ಇಲ್ಲಿ ನೋಡಿ, ಇದರ ಶಕ್ತಿ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ. ನಾವು ಹೇಳೋಕ್ಕಿಂತ ನೀವು ಬಂದು ನೋಡೋದೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನಮಸ್ತೆ ಎಲ್ಲರಿಗೂ. ನಮ್ಮ ಎಲ್ಲರಿಗೂ ಮನುಷ್ಯನಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಬರುತ್ತೆ ಬರುತ್ತೆ ಆದರೆ ನಾವು ದೇವ್ರನ್ನ ಮಾತ್ರ ನಂಬಬೇಕು. ಜನಗಳು ಕೈ ಬಿಟ್ರೂ ದೇವ್ರು ನಮ್ಮನ್ನ ಕೈ ಬಿಡಲ್ಲ. ದೇವ್ರು ನಂಬಿ ಒಂದು ಸತಿ ಬಂದು ಅಮ್ಮನ ದರ್ಶನ ಮಾಡಿ.
ನಿಮ್ಮ ಕಷ್ಟ ಪರಿಹಾರ ಮಾಡಿಕೊಡಿ.
ಎಲ್ಲಿಂದ ಬರ್ತಿರೋದು?
ಬೆಂಗಳೂರಿಂದ ಮೇಡಮ್.
ಎಷ್ಟನೇ ಸಲ ಬರ್ತಾ ಇದ್ದೀರಾ ಸರ್?
ಮೇಡಮ್ ಸುಮಾರು ಸರಿ ಬರ್ತಾಯಿದ್ದೀನಿ. ಇವಾಗ ಒಂದೂವರೆ ತಿಂಗಳಿಂದ ಬರ್ತಾಯಿದ್ದೀನಿ.
ಹ್ಞೂ
ಒಂದು ವಾರಕ್ಕೆ ನಾಲ್ಕೈದು ಸರಿ ಬರ್ತೀನಿ.
ಏನು ಕಷ್ಟ ಇತ್ತು ಸರ್?
ಒಂದು ಜಮೀನ್ದು ಪ್ರಾಬ್ಲಮ್ ಇತ್ತು. ಇವಾಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಇನ್ನು twenty five percent hundred percent ನಂಬಿಕೆ ಇದೆ. ಆ ನಂಬಿಕೆಯಿಂದ ಅಮ್ಮನ ಸ್ಥಳಕ್ಕೆ ಬರ್ತಾಯಿದ್ದೀವಿ. ಅದಕ್ಕೆ ಮುಂಚೆ ಸುಮಾರು ದೇವಸ್ಥಾನಗಳು ಸುತ್ತಿದ್ದೀವಿ. ಆದರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅದಾಗಿದೆ ಇದಾಗಿದೆ ಅಂತ ಸಾವಿರಗಟ್ಟಲೆ ದುಡ್ಡು ತಿಂದವ್ರೆ. ಇಲ್ಲಿ ನಮ್ಗೆ ಒಂದು ರೂಪಾಯಿ ಖರ್ಚಿಲ್ಲ. ನಮ್ಮ ಜಾತಕ ಏನಿದ್ರು ನಮ್ಮ ಕೈಯಲ್ಲೇ ಏಳಿಸ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬರೋಕ್ಕೆ ತುಂಬ ಇಷ್ಟ ಆಗಿ ಇಲ್ಲಿ ಬರ್ತಾಯಿದ್ದೀವಿ. ಅಮ್ಮನ ಸೇವೆ ಮಾಡ್ತಾಯಿದ್ದೀವಿ.
ಈ ದೇವಸ್ಥಾನದಲ್ಲಿ ಅಮ್ಮನವರು ಗುರೂಜಿಯವರ ಮೈ ಮೇಲೆ ಬಂದು ಭಕ್ತರಿಗೆ ವಾಗ್ದಾನವನ್ನು ನೀಡುತ್ತಾರೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಅಮ್ಮನವರಿಗೆ ಕುರಿಯನ್ನು ಬಲಿಕೊಟ್ಟು ಕುರಿಯ ರಕ್ತದಿಂದ ಅಭಿಷೇಕವನ್ನು ನಡೆಸುತ್ತಾರೆ. ನಂತರ ಭಕ್ತರುಗಳಿಂದ ಹಾಲು, ಮೊಸರು, ಅರಿಶಿನ ಕುಂಕುಮ ಮತ್ತು ನೀರಿನ ಅಭಿಷೇಕವನ್ನು ನಡೆಸುತ್ತಾರೆ. ಬೇರೆ ಎಲ್ಲ ದೇವಸ್ಥಾನಗಳಿಗಿಂತ ಈ ದೇವಸ್ಥಾನ ವಿಭಿನ್ನವೇಕೆಂದರೆ ಇಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಅಮ್ಮನವರಿಗೆ ಎಲ್ಲ ಭಕ್ತಾದಿಗಳು ಕೂಡ ಒಬ್ಬರಾದ ಮೇಲೆ ಇನ್ನೊಬ್ಬರು ಸಾಲಿನಲ್ಲಿ ಬಂದು ಅಭಿಷೇಕವನ್ನು ನಡೆಸಬಹುದು.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಕಾರ್ತಿಕ್, ಯಲಹಂಕ ಕಟ್ಟಿಗೆನಹಳ್ಳಿಯಿಂದ ಬರ್ತಾಯಿದ್ದೀರಿ.
ಎಷ್ಟು ವರ್ಷದಿಂದ ಈ ದೇವಸ್ಥಾನ ಬರ್ತಿದ್ದೀರಾ ಸರ್?
ಮೇಡಮ್, ನಾವು ದೇವಸ್ಥಾನಕ್ಕೆ ಹೊರಗಡೆ ಎಲ್ಲ ತುಂಬ ಅವಾಗಿಂದ ಹೋಗ್ತಾಯಿದ್ದೀವಿ. ಈ ದೇವಸ್ಥಾನ ಬಗ್ಗೆ ಗೊತ್ತಾಯಿತು ಸುಮಾರು ಇವಾಗ ಒಂದೂವರೆ ತಿಂಗಳಿಂದ ಅಷ್ಟೇ. ಇಲ್ಲಿಗೆ ಬರೋ ಕಾರಣ ಬಂದರೆ ನಮ್ಮ ಸ್ಟಾಫು ಅರ್ಚನಾ ಅನ್ನೋ ಒಂದು ಲೇಡಿ ಸೂಪರ್ವೈಸರು, ಅವ್ರಿಗೆ ಒಂದು ಮೂರು ವರ್ಷದಿಂದ ಈ ರೈಟ್ ಸೈಡು ಏನೂ ಬರ್ತಾಯಿದ್ದಿಲ್ಲ. ಆವಾಗ ನಾವು ಬೇರೆ ಕಡೆ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡೋಗ್ರಿ, ಅಲ್ಲಿ ಬೇರೆ ಏನೇನೋ ಮಾತಂದರು, ಗಾಳಿ ಅಂತೆಲ್ಲ ಅಂದರು. ಆಮೇಲೆ ನಾನು ಪರಮ ಭಕ್ತ ಮಲೆಯನೂರು ಅಂಗಾಲ ಪರಮೇಶ್ವರಿ, ಅಲ್ಲಿ ಕರ್ಕೊಂಡೋಗಿದ್ದಾಗ ಅಲ್ಲಿ ಕೂರಿಸ್ಬಿಟ್ಟು ಇದು ಗಾಳಿನೇ ಬಂದಿರೋದು ಅಂದ್ಬಿಟ್ಟು ಅವ್ರಿಗೆ ದುಡ್ಡು ಕೊಡೋಕ್ಕಾಗಿರಲಿಲ್ಲ. ಸರಿ ಅಂತ ವಾಪಸ್ ಕರ್ಕೊಂಬಂದ್ವಿ, ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಬಂದಾದಮೇಲೆ ಯೂಟ್ಯೂಬಲ್ಲಿ ಚೆಕ್ ಮಾಡ್ತಾಯಿದ್ದಾಗ ಕಾಳಿಕಾ ದೇವಿದು ಇದು ಬಂತು, ವೀಡಿಯೋ ಬಂತು. ವೀಡಿಯೋ ನೋಡಿ ಒಂದು ನಂಬಿಕೆನಲ್ಲಿ ಗುರುಗಳಿಗೆ ಫೋನ್ ಮಾಡಿದೆ. ವೀಡಿಯೋದಲ್ಲೇ ನಂಬರ್ ಇತ್ತು, ಗುರುಗಳಿಗೆ ಫೋನ್ ಮಾಡಿದೆ. ಇಲ್ಲ ಕರ್ಕೊಂಬನ್ನಿ ನೋಡೋಣ, ಅಮೌಂಟ್ ಬಗ್ಗೆ ಇದ್ದಿಲ್ಲ, ಫಸ್ಟ್ ಕರ್ಕೊಂಬನ್ನಿ ನೋಡೋಣ ಅಂದಾಗ ಬಂದರೆ ನಾವು ತ್ರಿಶೂಲ ತೊಗೊಂಡ್ರಿ. ತ್ರಿಶೂಲ ತೊಗೊಳಕ್ಕೆ ಬರೀ ಒಂದು ಐನೂರು ರೂಪಾಯಿ ಅಷ್ಟೇ ಆಗಿತ್ತು. ಅದು ತೊಗೊಂಡು ಕುಂತು ನನ್ನ ಅಮ್ಮನಿಗೆ ಹಾರ ಹಾಕೋ, ನಾನು ಎಲ್ಲೋದ್ರು ಹಾರ ಹಾಕೋಕೆ ಇಷ್ಟ. ಆವತ್ತು ಏನಾಯಿತು, ನಾನು ಹಾರ ತಂದಿರಲಿಲ್ಲ. ನಮ್ಮ ಡ್ರೈವರ್ನ ಕರ್ಕೊಂಡು ಹಾರ ತರೋಣ ಅಂತ ಹೊಸಕೋಟೆ ಹೋದೆ. ನಾನು ಹೊಸಕೋಟೆ ಹೋಗ್ಬಿಟ್ಟು ಇಲ್ಲಿ ಬರೋಷ್ಟಿಗೆ ಹತ್ತು ನಿಮಿಷಕ್ಕೆ ಹುಡುಗ ಹುಡುಗಿನ ಒಳಗಡೆ ಕರೆದಿದ್ದಾರೆ. ತ್ರಿಶೂಲ ಕೈಯಲ್ಲಿ ಹಿಡ್ದಿದ್ದಷ್ಟು ಹತ್ತು ನಿಮಿಷಕ್ಕೆ, ಐದು ಆರು ವರ್ಷದಿಂದ ಇದ್ದಿತ್ತು ನೋವು, ಆ ಹತ್ತು ನಿಮಿಷದಲ್ಲಿ ಮಾಯ. ನಾನು ಅಲ್ಲಿಂದ ಬರೋಷ್ಟೊತ್ತಿಗೆ ನನಗದು ಬೇರೆ ವೀಡಿಯೋ ಇದೆ ನನ್ನ ಹತ್ರ ಇದೆ, ಅದು ಸುಳ್ಳಲ್ಲ, ಇದು ನಿಜ ಇದು. ಯಾಕಂದರೆ ಈ ಮಣ್ಣಲ್ಲಿ ನಡೆದಿರೋದು, ಒಬ್ಬೊಬ್ರಿಗೆ ಒಂದೊಂದು ಮಣ್ಣು ಆಗಿ ಬರುತ್ತೆ ಅಂತಾರೆ. ಆ ಹುಡುಗಿಗೆ ಈ ಮಣ್ಣು ತುಂಬ ಆಗಿ ಬಂದಿದೆ. ಆವತ್ತಿಂದ ಇವತ್ತುವರೆಗೂ ಪ್ರತಿ ಯಾವುದೇ ಒಂದು ಜಾತ್ರೆಯಲ್ಲಿ ಪೂಜೆಯಲ್ಲಿ ನಾನು ತಪ್ಪದೇ ಇರಲ್ಲ, ಬಂದೇ ಬರ್ತೀನಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ರೇಣುಕಾ ಮೇಡಮ್.
ಯಾವ ಊರಿಂದ?
ನಾವು ಪರಮ್.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಒಂಬತ್ತು ವರ್ಷದಿಂದ ಬರ್ತಾಯಿದ್ದೀರಿ.
ಪರವಾಗಿಲ್ವಾ, ಎಲ್ಲ ಒಳ್ಳೇದಾಗುತ್ತೆ?
ಪರವಾಗಿಲ್ಲ, ನಮ್ಗೆ ಇಲ್ಲಿ ಬಂದ ಮೇಲಕ್ಕೇ ಒಳ್ಳೆಯದಾಗಿದ್ದು.
ನನ್ನ ತಮ್ಮಗೆ ಆಕ್ಸಿಡೆಂಟ್ ಆಗಿತ್ತು, ಆಯಮ್ಮನೇ ಉಳಿಸ್ಕೊಟ್ಟಿದ್ದು. ನಮ್ಮ ಅಜ್ಜಿಗೆ ಆಕ್ಸಿಡೆಂಟ್ ಆಗಿತ್ತು, ಅವರು ಉಳಿಸ್ಕೊಟ್ಟಿದ್ದು. ನಮ್ಗೆ ಮನೆ ಜಮೀನು ಏನಿರಲಿಲ್ಲ. ಅಮ್ಮ ಇಲ್ಲಿ ಬಂದ ಮೇಲ್ಕೆನೆ ನಮ್ಮ ಅಮ್ಮ ಎಲ್ಲ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಂದು ಅಮ್ಮನ ಸೇವೆ ಇಲ್ಲಿ ಮಾಡ್ತೀರಿ. ಅಮಾವಾಸ್ಯೆಗೆ, ಪೌರ್ಣಮಿಗೆ, ಹುಣ್ಣಿಮೆಗೆ ನಮ್ಮ ಕೈಲಿ ಏನಾಗ್ತದೆ ನಾವು ಅಮ್ಮನ ಸೇವೆ ಮಾಡ್ಕೊಂಡು ನಾವು ಮನೆಗೆ ಹೋಗ್ತೀರಿ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಲಿಂಗರಾಜ್ ಅಂತ.
ಯಾವ ಊರಿಂದ ಬರ್ತಿರೋದು?
ಅಲ್ಲಿ ಸುಮ್ಮನಳ್ಳಿ.
ಇದು ಮೊದಲನೇ ಸತಿನಾ?
ಫಸ್ಟ್ನೇ ಸತಿ ಬಂದಿದ್ದು.
ಏನು ಅನ್ನಿಸ್ತು ಅಮ್ಮನವ್ರ ದೇವಸ್ಥಾನ?
ನಮಗೆ ದೇವಸ್ಥಾನ ಇರೋದು ನಮ್ಗೆ ಗೊತ್ತಾಗಿರಲಿಲ್ಲ. ಯಾರೋ ಬೋನಿ ಫೋನ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ನೋಡಿದೆ, ಒಳ್ಳೆಯ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ. ಸ್ವಲ್ಪ ನಮಗೆ ಒಂದೇ ದಿನ ಒಂದೇ ದಿವ್ಸಕ್ಕೆ ತೊಂದರೆ ಆಗಿದ್ದು, ಗಾಳಿ ಥರ ಬಂದಿದೆ ನಮಗೆ.
ಒಂದೇ ದಿನಕ್ಕೆ ತುಂಬ ತೊಂದರೆ ಆಗಿತ್ತು.
ಅಲ್ಲಿ ನಾನು ಮನೆ ಹತ್ರ ತುಂಬ ಒದ್ದಾಡಿದ್ದೀನಿ ಮೇಡಮ್, ನೈಟು ಹಗಲೆಲ್ಲ. ಇಲ್ಲಿ ಬಂದಮೇಲೆ ಒಂದೇ ನೈಟ್ಗೆ ರೆಡಿ ಮಾಡಿಬಿಟ್ರು ಸ್ವಾಮಿಗಳು. ಈಗ ಇವಾಗ ಆ ಥರ ಏನಿಲ್ಲ. ಏನನ ಒಳ್ಳೇದೇನ ಕೋ ನಾವು ಅನ್ಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಎಲ್ಲ ಬರ್ಬೋದು ಮೇಡಮ್ ದೇವಸ್ಥಾನಕ್ಕೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಿಂಗೇಗೌಡ ಅಂತ, ಮೈಸೂರು.
ಎಲ್ಲಿಂದ ಬರ್ತಿರೋದು? ಮೈಸೂರಿಂದ ಇಷ್ಟು ದೂರ.
ಹೌದು, ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದಿದ್ದು.
ಎಷ್ಟನೇ ಸರಿ ಸರಿ ಇಲ್ಲಿಗೆ ಬರ್ತಾ ಇರೋದು? ಏನು ಅನ್ನಿಸ್ತು ದೇವಸ್ಥಾನಕ್ಕೆ ಬಂದು?
ಚೆನ್ನಾಗಿದೆ, ಮನ್ಸಿಗೆ ಶಾಂತಿ ಸಿಗ್ತೈತೆ. ಇದೇ ಫಸ್ಟ್ ಟೈಮ್ ಬಂದಿದ್ದೀವಲ್ಲ, ನಿಮ್ಮ ಯೂಟ್ಯೂಬ್ channel ನೋಡಿಕೊಂಡೇ ಬಂದಿರೋದು.
ಅಂದರೆ ಏನಾದ್ರು ಕಷ್ಟ?
ಹಾಂ ಹೌದು, ನಮ್ಮ ಪ್ರಾಬ್ಲಮ್ಗಳು ಅಮ್ಮನವ್ರ ಹತ್ರ ಹೇಳ್ಕೊಂಡಿದ್ದೀವಿ. ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ, ನೋಡೋಣ ಅದು ಯಾವ ಥರ ಪರಿಹಾರ ಆಗುತ್ತೆ.
ನಿಮ್ಮ ಹೆಸರು? ಎಲ್ಲಿಂದ?
ಚಂದ್ರು ಅಂದ್ಬಿಟ್ಟು, ನಾವು ಆರ್ ಡಿ ನಗರಲ್ಲಿ ಇರೋದು, ಬೆಂಗಳೂರು.
ಎಲ್ಲಿ? ಹ್ಞೂ.
ಇದು ಆಲ್ರೆಡಿ ಎರಡು ತಿಂಗಳಿಂದ ಬರ್ತಾನೆ ಇದೀರಿ ನಾವು ರೆಗ್ಯುಲರು. ಅಮ್ಮನ ದೇವಸ್ಥಾನದಲ್ಲಿ ತುಂಬ ಪವಾಡ ಇದೆ. ಆಲ್ರೆಡಿ ನಾವು ಮೂರು ಫ್ಯಾಮಿಲಿ ಬಂದಿದ್ದೀರಿ, ಮೂರು ಜನಕ್ಕೂ ತುಂಬ ಒಳ್ಳೇದಾಗ್ತಾಯಿದೆ. ಇಲ್ಲಿ ಬಂದಮೇಲೆ ಅನುಭವ ತುಂಬ ಚೆನ್ನಾಗಿದೆ. ಅದಕ್ಕೆ ಇವತ್ತು ಪೌರ್ಣಮಿ ಅಂದ್ಬಿಟ್ಟು ಇಷ್ಟು ಇರುತ್ತಂತ ಗೊತ್ತಿಲ್ಲ, ಪೌರ್ಣಮಿಗೆ ಫಸ್ಟ್ ಟೈಮೇ ಬಂದಿರೋದು ನಾನಿಲ್ಲಿ. ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ, ಅನುಭವನೂ ತುಂಬ ಚೆನ್ನಾಗಾಗುತ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ವಿಕಾಸ್ ಅಂತ, ಸಕಲೇಶ್ಪುರ.
ಎಲ್ಲಿಂದ ಬರ್ತಾ ಇರೋದು? ಅಂದರೆ ಎಷ್ಟನೇ ಸಲ ಬರ್ತಾ ಇರೋದು ಸರ್?
ಸೆಕೆಂಡ್ ಟೈಮ್ ಬರ್ತಿರೋದು.
ಮೊದಲನೇ ಸತಿ ನೀವು ಬಂದಿದ್ದಕ್ಕೂ ಈಗ್ಲಕ್ಕೂ ಏನು ವ್ಯತ್ಯಾಸ?
ಇಲ್ಲ, ಪರವಾಗಿಲ್ಲ. ನಾನು ಮೂರು ವರ್ಷದಿಂದ ಅದೇ ಹುಷಾರಿರಲಿಲ್ಲ. ಎಲ್ಲ ಕಡೆ ಎಲ್ಲ ಸುತ್ತಿ, ಇದು ನಾವು ಯೂಟ್ಯೂಬಲ್ಲಿ ನೋಡೇ ಬಂದಿದ್ದು. ಬಂದು ಫಸ್ಟೇ ಅಂದರೆ ಪರವಾಗಿಲ್ಲ, ಚೆನ್ನಾಗಿದೆ. ಈಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಹುಷಾರಾಗಿದೆ.
ಏನು ಹುಷಾರಿರಲಿಲ್ಲ ಸರ್?
ಹಾಗೆ ಸುಮ್ಮನೆ ಅದು ನೆಗೆಟಿವ್ ಎನರ್ಜಿ, ಹುಷಾರಿರ್ತಿರ್ಲಿಲ್ಲ, ಸುಮ್ಮನೆ ಮೈಕೈ ನೋವು, ಫುಲ್ ಸೋಮಾರಿ, ಏನು ಕೆಲಸನೂ ಆಗ್ತಿರಲಿಲ್ಲ. ಹಂಗಾಗಿ ಕೆಲಸನೇ ಇರಲಿಲ್ಲ ಒಂದು ಮೂರು ವರ್ಷದಿಂದ. ಅಂದರೆ ಇವಾಗ ಬಂದರೆ ಎಲ್ಲ ಹುಷಾರಾಗಿದೆ.
ಇಲ್ಲಿ ಮಾಟಮಂತ್ರ, ಪ್ರೇತಬಾಧೆ, ಗಾಳಿ ಸಂಖ್ಯೆ, ಯಾವುದೇ ರೀತಿಯ ದುಷ್ಟಶಕ್ತಿಯ ಪ್ರಭಾವದಿಂದ ಬಳಲುತ್ತಿರುವಂತಹ ಜನರಿಗೆ ಮುಕ್ತಿ ಕೊಡಿಸುವಂತಹ ಪುಣ್ಯಕ್ಷೇತ್ರ ಇದಾಗಿದೆ. ದೇವಸ್ಥಾನದಲ್ಲಿ ಅಮ್ಮನವರ ತ್ರಿಶೂಲವನ್ನ ಭಕ್ತರ ಕೈಗೆ ಇಟ್ಟು ಆ ತ್ರಿಶೂಲವನ್ನು ಹಿಡಿದುಕೊಂಡು ಕಣ್ಣು ಮುಚ್ಚಿ ಕುಳಿತುಕೊಂಡರೆ ನಮಗೆ ಯಾರಿಂದ ಕೆಡುಕುಂಟಾಗದೆ ಅದರಿಂದ ಮುಕ್ತಿಯನ್ನ ಹೇಗೆ ಪಡೆದುಕೊಳ್ಳಬಹುದು ಎಂದು ತಿಳಿದುಕೊಳ್ಳಬಹುದು. ಇದು ಒಂದು ಅಗೋಚರ ಶಕ್ತಿ ನಮ್ಮ ಕಣ್ಮುಂದೆ ಬರುವುದು ಎಲ್ಲರ ಊಹೆಗೂ ಮೀರಿದ ಸಂಗತಿಯಂತಾಗಿದೆ. ಮತ್ತು ಹೋಮದ ಕುಂಡಕ್ಕೆ ತ್ರಿಶೂಲವನ್ನು ಇರಿಸಿ ಆ ತ್ರಿಶೂಲವನ್ನು ಭಕ್ತರ ಕೈಯಲ್ಲಿ ಇರಿಸಿ ಕಣ್ಣು ಮುಚ್ಚಿ ನಿಲ್ಲಿಸಿ ನಿಂಬೆಹಣ್ಣಿನಿಂದ ತಡೆ ತೆಗೆಯುವುದು ಈ ದೇವಸ್ಥಾನದ ಅಚ್ಚರಿಕಾರಿ ಸಂಗತಿಯಾಗಿದೆ.
ನಮಸ್ತೆ ಗುರುಗಳೇ, ಗುರುಗಳೇ, ಈ ದೇವಸ್ಥಾನ ಕಾಳಿ ಅಮ್ಮನ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಯಾವ ರೀತಿ ಪ್ರೇರಣೆ ಬಂತು ಗುರುಗಳೇ?
ನಮಸ್ತೆ ಮೇಡಮ್.
ಅಮ್ಮ ಅದು ಬಂದು ಒಬ್ಬರು ಹೇಳಿದ್ದು ಅರ್ಥಾಯ್ತಲ್ಲ. ಆ ಒಬ್ರು ಹೇಳಿರೋದಕ್ಕೋಸ್ಕರ ನಾವು ಹಿಂಗೆ ಕಷ್ಟ ಅಂತ ಬೇರೆ ಕಡೆ ಹೋಗಿದ್ದಾಗ ಒಬ್ಬರು ಗುರುಗಳು ನಮಗೆ ತಿಳಿಸ್ಕೊಟ್ರು, ಈ ಥರ ತಾಯಿ ಇಲ್ಲಿ ವಾಸ ಮಾಡ್ತಾಯಿದ್ದಾರೆ, ಅಲ್ಲಿ ನೀನು ನೆರಳು ಮಾಡಬೇಕು ಅಂತ ನಮ್ಮೊಬ್ಬರು ತಿಳಿಸ್ಕೊಟ್ರು.
ಹ್ಮ್
ಅವರು ಈಗ ಅಘೋರಿ ಆಗಿದ್ದಾರೆ.
ಹ್ಮ್
ಅವ್ರು ಮೊದಲಿಗೆ ಅಘೋರಿ, ಈಗ ಅವ್ರು ನಮ್ಮ ಕಡೆ ಸಿಗ್ತಾಯಿಲ್ಲ.
ಹ್ಮ್
ಅಘೋರಿಗಳವರು ಆಗಿರೋದ್ರಿಂದ ಅಲ್ಲಿ ನಮಗೆ ಇಲ್ಲೇ ಪ್ರೇರೇಪಣೆ ಮಾಡಿದ್ರು. ಈ ಥರ ನಾವು ಕಷ್ಟಕ್ಕಂತ ಕೇಳೋಕೆ ಹೋಗಿದ್ದಾಗ ಅವ್ರು ಹೇಳಿದ್ದು ನಮಗೆ ಈ ಥರ ಅಂತ.
ಹ್ಮ್
ಹಂಗಾಗಿ ನಾವು ಅವಾದ್ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ನಮಗೆ ತಿಳಿಸ್ಕೊಟ್ರು. ನಾವೊಂದು ಮೂರು ವರ್ಷ ನಾಲ್ಕು ವರ್ಷ ಡಿಲೇ ಮಾಡಿ ಬಿಟ್ಬಿಟ್ಟಿದ್ದಾರೆ. ಆಮೇಲೆ ಎರಡು ಸಾವಿರದ ಹನ್ನೆರಡರಿಂದ ಅಮ್ಮನವ್ರು ಬಂದು ಕನಸಲ್ಲಿ ಕಾಣಿಸ್ಕೊಳೋದು ಮತ್ತು ಡೈರೆಕ್ಟಾಗಿ ಮಾತಾಡೋದು, ಹೆಣ್ಣಿನ ವಾಯ್ಸೆಲ್ಲ ಕೇಳಿಸ್ತಾ ಇರೋದು, ಮಲಗೇ ಬಿಡ್ತಾಯಿರಲಿಲ್ಲ.
ಹ್ಮ್
ಹಾಗಾಗಿ ಆವಾಗ ಅಮ್ಮನಿಗೆ ಪೂಜೆ ಮಾಡಬೇಕು, ಇಲ್ಲಿ ಒಂದು ನೆರಳು ಮಾಡಬೇಕು ಅಂಥೇಳಿ ಅಮ್ಮನೇ ಆಜ್ಞೆ ಮಾಡಿದ್ಮೇಲೆ ಅದು ಮಾಡ್ತಾಯಿದ್ವಿ.
ಆ ಎಷ್ಟು ವರ್ಷ ಆಯ್ತು ಗುರುಗಳೇ ಈ ದೇವಸ್ಥಾನ ಕಟ್ಸಿ?
ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೂಜೆ ಶುರು ಮಾಡಿದ್ದು. ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನೇಳನೇ ತಾರೀಕು.
ಹ್ಮ್ ಎಂಟು ವರ್ಷ ಆಯ್ತು, ಎಂಟೊಂಬತ್ತು ವರ್ಷ ಆಯ್ತು ಅಲ್ಲಿ.
ಹೌದು ಹೌದು, ಹತ್ತು ವರ್ಷ ಆಯ್ತು ಈಗ.
ಹ್ಮ್ ಇಲ್ಲಿ ಯಾವ್ಯಾವ ದಿನ ಸ್ಪೆಷಲ್ ಪೂಜೆಗಳಿರುತ್ತೆ ಗುರುಗಳೇ?
ಅಮ್ಮ ಅಮಾವಾಸ್ಯೆ ಮತ್ತು ಪೌರ್ಣಮಿ ಹುಣ್ಣಿಮೆ ಅಂತಾರಲ್ಲ, ಅವೆರಡು ದಿವಸದಲ್ಲಿ ಅಮ್ಮನಿಗೆ ರಕ್ತಾಭಿಷೇಕ ಇರುತ್ತೆ, ಮತ್ತು ಹಾಲಿನ ಅಭಿಷೇಕ ಇರುತ್ತೆ.
ಹ್ಮ್
ಬಂದಂಥ ಭಕ್ತಾದಿಗಳೆಲ್ಲರೂ ಅಭಿಷೇಕ ಎಲ್ಲರೂ ಮಾಡೋದಕ್ಕೂ ಇಲ್ಲಿ ಅಪ್ಪಣೆ ಇದೆ, ಅಮ್ಮನವ್ರದ್ದು ಆಜ್ಞೆ ಆಗಿರೋದ್ರಿಂದ ಎಲ್ಲರೂ ಅಭಿಷೇಕ ಮಾಡ್ಬೋದು ಇಲ್ಲಿ.
ಹ್ಮ್ ಹಾ, ನಾನು ಕೇಳಬೇಕು ಅನ್ಕೊಂಡೆ ಗುರುಗಳೇ, ಏನಕ್ಕಂತ ಅಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ಕೂಡ ಆ ಪೂಜಾರಿಗಳು ಇರ್ತಾರೆ ಅಥವಾ ಗುರುಗಳು ಇರ್ತಾರೆ, ಅವರೇ ಅಭಿಷೇಕ ಮಾಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಗರ್ಭಗುಡಿ ಒಳಗಡೆ ಸೇರ್ಸೋದು ಇಲ್ಲ.
ಹೌದು
ಈ ದೇವಸ್ಥಾನದಲ್ಲಿ ಮಾತ್ರ ಆ ಥರ ಇಲ್ಲ. ಎಲ್ಲಾರ್ನೂ ಒಂದ್ ಎಲ್ಲಾ ಧರ್ಮದವ್ರನ್ನ, ಎಲ್ಲಾ ಥರ ಜನದವ್ರನ್ನ, ಎಲ್ಲಾ ಜಾತಿ ಜನಗಳನ್ನ ಒಂದೇ ತರ ನೀವು ತಗೊಂಡು ಎಲ್ಲಾರ್ನೂ ಒಳಗಡೆ ಬಿಟ್ಕೊಂಡು ಅವ್ರ ಕೈಲೇನೆ ನೀವು ಅಭಿಷೇಕ ಎಲ್ಲ ಮಾಡಿಸ್ತೀರಾ. ಯಾವ ತರ ಗುರುಗಳೇ ಇದು?
ಅಮ್ಮ, ಇದು ಒಂದು ದೇವಸ್ಥಾನ. ಇದು ದೇವಸ್ಥಾನ ಇರೋ ತನಕ ಇಲ್ಲಿ ದೇವರೊಳಗೆ ಎಲ್ಲರೂ ಒಂದೇ.
ಹಾ
ಇಲ್ಲಿ ಇಲ್ಲಿ ಜಾತಿ ಭೇದ, ಅವ್ರು ಬಡವರು ಇವ್ರು ಸಾಹುಕಾರರನ್ನ ಒಂದು ಭೇದ ಭಾವ ಇಲ್ಲಿ ಬರಬಾರ್ದು ಅಂತಾಯ್ತಲ್ಲ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅಮ್ಮನಾದ್ರೆ ಎಲ್ಲರಿಗೂ ಒಂದೇನೆ ಇಲ್ಲಿ.
ಹ್ಮ್
ಅದಕ್ಕೋಸ್ಕರ ಎಲ್ಲರೂ ಅಮ್ಮ ಹೇಳಿರೋದೇನು, ಯಾರೇ ಬರಲಿ ಬಂದು ಪೂಜೆ ಮಾಡೋಕ್ಕೆ ಅವಕಾಶ ಕೊಡು, ಇಲ್ಲಿ ಎಲ್ಲರಿಗೂ ಅಭಿಷೇಕ ಮಾಡೋಕ್ಕೆ ಅವಕಾಶ ಅವಕಾಶ ಕೊಡು. ಯಾರನ್ನೂ ಅಲ್ಲಿ ಬಂದಿರೋರ್ನ ಯಾರನ್ನೂ ಆಗಲಿ ನೀನು ಬರಬೇಡ ನೀನು ಮಾಡಬೇಡ ಅನ್ನಂಗೆ ಇಲ್ಲಿ ಯಾರಿಗೂ ಇಲ್ಲ.
ಹ್ಮ್
ಎಲ್ಲರೂ ಮಾಡ್ಬೋದು ಇಲ್ಲಿ, ಸ್ವಾತಂತ್ರ್ಯ ಎಲ್ಲರಿಗಿದೆ, ಎಲ್ಲರೂ ಮಾಡ್ಬೋದು ಇಲ್ಲಿ ಆ ಥರ.
ಹ್ಮ್ ಆ ಯಾವತ್ತಾವತ್ತು ಸ್ಪೆಷಲ್ ಹೋಮಗಳಿರುತ್ತೆ, ಯಾವ ತರ ಹೋಮಗಳು ಇಲ್ಲಿ ನಡೆಯುತ್ತೆ ಗುರುಜಿ?
ಅಮ್ಮ ಇದು ಬಂದು ಹೋಮ ಬಂದು ದೈವ ಭಾಷೆಯಲ್ಲಿ ನಡೆಯುತ್ತೆ.
ದೈವ ಭಾಷೆ ಹಾಗಂದ್ರೆ ಏನು ಗುರುಜಿ?
ದೈವ ಭಾಷೆ, ಆ ದೈವ ಭಾಷೆ ಅಂತಂದರೆ ಇಲ್ಲಿ ಬಂದು ಅಮ್ಮ ಮೈ ಮೇಲೆ ಬರ್ತಾರೆ.
ಹ್ಮ್
ಮೈ ಮೇಲೆ ಬಂದಾಗ ಆ ಲ್ಯಾಂಗ್ವೇಜ್ ಬರುತ್ತೆ.
ಹ್ಮ್
ಅದೀಗ ಸ್ವಲ್ಪ ಹೊತ್ತಲ್ಲಿ ಶುರು ಆಗುತ್ತೆ, ಅದು ನೋಡ್ಲಬೋದು ನೀವು, ಅದು ಎಲ್ಲರಿಗೂ ತಿಳಿಸ್ಲೂಬೋದು.
ಹಾ ಹಾ ಹ್ಮ್ ಹ್ಮ್
ಅದು ಯಾರಿಗೂ ಅರ್ಥ ಆಗೋದಿಲ್ಲ, ಇಡೀ ಪ್ರಪಂಚದಲ್ಲಿ ಯಾರಿಗೂ ಅರ್ಥ ಆಗಲ್ಲ ಅದು. ಆ ಭಾಷೆ ಇಡೀ ಪ್ರಪಂಚದಲ್ಲಿ ಯಾರಿಗೂ ಅರ್ಥ ಆಗೋದಿಲ್ಲ.
ಹ್ಮ್ ಹ್ಮ್
ಆಗಂತ ಸಮಯ ಅರ್ಥ ಆಗೋದು ಆಗೋಕ್ಕೆ ಚಾನ್ಸೇ ಇಲ್ಲ ಬಿಡಿ. ಅಂತ ಅದು ಅಮ್ಮನವ್ರು ನನಗೂ ಅರ್ಥ ಆಗಲ್ಲ ಅದು.
ನಿಮ್ಗೆ ಅರ್ಥ ಆಗುತ್ತೆ.
ಆ ಲ್ಯಾಂಗ್ವೇಜ್ ಮಾತ್ರ ಅಮ್ಮ ಮೈ ಮೇಲೆ ಬಂದಾಗ ಹೋಮ ಮಾಡಬೇಕಾದ್ರೆ, ಇಲ್ಲ ಅಮ್ಮ ಮೈ ತುಂಬಿ ವಾಗ್ದಾನ ಕೊಡಬೇಕಾದ್ರೆ ಆ ಲ್ಯಾಂಗ್ವೇಜು ಆಟೋಮೆಟಿಕ್ಲಿ ಬರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಅದು ಹೋಮ ಆ ಭಾಷೆಯಲ್ಲಿ ನಡೆಯುತ್ತೆ. ಒಂದು ಬುಕ್ ಇಲ್ಲ, ಮತ್ತು ಯಾವುದೇ ಗ್ರಂಥಗಳಿಲ್ಲ, ಏನಿಲ್ಲ. ಆ ಭಾಷೆ ಆಟೋಮೆಟಿಕ್ಲಿ ಅಮ್ಮ ಮೈ ಮೇಲೆ ಬಂದಾಗ ಬಂದೇ ಬರುತ್ತೆ ಅದು.
ಹಾ ಹಾ ಹಾ. ಅದ್ ಬಿಟ್ಟು ಬೇರೆ ಯಾವ ತರ ಹೋಮ ನಡೆಯುತ್ತೆ ಗುರುಗಳೇ?
ಅದು ಎಲ್ಲ ರೀತಿ ಹೋಮಗಳಂತಂದರೆ ಈಗ ಎಲ್ಲರೂ ಬುಕ್ ನೋಡ್ಕೊಂಡು ಪೇ ಅದರಲ್ಲಿ ಎಲ್ಲ ಏನೇನು ಬರ್ದಿರ್ತಾರೆ, ಯಾರೋ ಒಬ್ರು ಬರ್ದಿರೋ ವ್ಯಕ್ತಿನ ಅದನ್ನೇ ಫಾಲೋಅಪ್ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾವುದೇ ರೀತಿ ಆ ಥರ ಫಾಲೋಅಪ್ ಮಾಡೋಂಗಿಲ್ಲ.
ಹ್ಮ್
ಅದು ಅಮ್ಮನೂ ಯಾವ ರೀತಿ ಹೋಮಕ್ಕೆ ಯಾವ ರೀತಿ ರಂಗೋಲಿ ಹಾಕಬೇಕು, ಯಾವ ರೀತಿ ಇದು ಮಾಡ್ಬೇಕಂತ ಅಮ್ಮನೇ ತಿಳಿಸ್ಕೊಡ್ತಾರೆ, ಅದೇ ರೀತಿಯೇ ನಾವು ಮಾಡ್ತೀವಿ.
ಹ್ಮ್ ಆ ಗುರುಗಳೇ, ಇಲ್ಲಿ ತ್ರಿಶೂಲ ಇಟ್ಕೊಂಡ್ರೆ ನಮ್ಮ ಕಷ್ಟಕ್ಕೆ ನಾವೇ ಏನ್ ಕಾರಣ ಅಂತ ಕಂಡುಕೊಂತೀವಿ, ಜೊತೆಗೆ ಆ ಕಷ್ಟಕ್ಕೆ ಪರಿಹಾರ ಕೂಡ ನಮಗೆ ಗೊತ್ತಾಗುತ್ತೆ, ಬೇರೆ ಯಾರು ಅದನ್ನ ನಮ್ಗೆ ತಿಳಿಸೋ ಅಗತ್ಯ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಅದು ಯಾವ ತರ ಗುರುಗಳೇ?
ಅಮ್ಮ ಇಲ್ಲಿ ಬಂದು ಇಲ್ಲಿ ಅಮ್ಮನವ್ರು ಇದ್ದಾರಲ್ಲ, ಕಾಳಿಕಾ ದೇವಿ ಅಮ್ಮನವರು, ಅಲ್ಲಿ ಬಂದು ದೇವ ದೇವತೆಗಳು ಇಲ್ಲಿ ಆಜ್ಞೆ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಮನುಷ್ಯರು ಯಾರು ಆಜ್ಞೆ ಮಾಡೋಂಗಿಲ್ಲ, ಮನುಷ್ಯರು ಯಾರು ಇಲ್ಲಿ ಆಜ್ಞೆ ಮಾಡೋಂಗಿಲ್ಲ, ದೇವ ದೇವತೆಗಳು ಮಾತ್ರನೇ ಇಲ್ಲಿ ಆಜ್ಞೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಮುಖ ನೋಡಿದ ತಕ್ಷಣ ಹೇಳೋದಾಗಲಿ ಅಥವಾ ಏನೋ ಒಂದು ಬೇರೆ ಬೇರೆ ರೀತಿನಾಗ ಹೇಳೋದಾಗಲಿ ಇಲ್ಲೆಲ್ಲ ನಡೆಯೋಂಗಿಲ್ಲ.
ಹ್ಮ್ ಅಂದ್ರೆ ಕೌಡೆ ಶಾಸ್ತ್ರ, ತಾಳೆಗರಿ ಶಾಸ್ತ್ರ ಯಾವುದು ಇಲ್ಲಿ ನಡೆಯೋಲ್ಲ, ಎಲ್ಲ ಅಮ್ಮನವ್ರದ್ದೇ.
ಅವೆಲ್ಲ ಅವೆಲ್ಲ ಯಾವುದು ಇಲ್ಲ, ನಡೆಯಲ್ಲ. ಅಮ್ಮನವ್ರು ದೇವ ದೇವತೆಗಳು ಏನು ಆಶೀರ್ವಾದ ಮಾಡ್ತಾರೋ ಅದ್ರ ಮುಖಾಂತರನೇ ಇಲ್ಲಿ ನಾವು ಕೆಲಸ ಮಾಡ್ತೀವಿ ಅಷ್ಟೇ.
ಹ್ಮ್ ಹ್ಮ್
ನಾ ಹೆಚ್ಚಾಗಿ ಹೇಳ್ಬೇಕಾದ್ರೆ ನಾನು ಇಲ್ಲಿ ಕೆಲಸಗಾರನೇ.
ಅದ್ ನಿಮ್ ದೊಡ್ಡತನ ಗುರುಜಿ.
ಹಾಂ
ಏನಕ್ಕಂತ ಅಂದ್ರೆ ಅಮ್ಮನವ್ರನ್ನ ಆ ಈಗ ನೀವಿಲ್ಲಿ ಸ್ಥಾಪನೆ ಮಾಡಿಸಿ ಎಷ್ಟೊಂದ್ ಜನ ಭಕ್ತಾದಿಗಳಿಗೆ ಒಂದ್ ಆಸರೆ, ಒಂದ್ ದಾರಿ ದೀಪ, ಅವ್ರ ಕಷ್ಟಗಳು ಹೇಗ್ ಪರಿಹಾರ ಮಾಡ್ಕೊಬೇಕು ಅಂತ ಗೊತ್ತಿಲ್ಲ.
ಹೌದು
ಯಾಕಂದ್ರೆ ನನಗೆ ಹೊರಗಡೆ ಮಾತಾಡ್ಸ್ಬೇಕಾದ್ರೆ ಎಷ್ಟೊಂದ್ ಜನ ನಮಗ್ ಕಾಲ್ ಬರ್ತಿರ್ಲಿಲ್ಲ, ನಮ್ಗೆ ಆ ಕೆಲ್ಸಗಳು ಆಗ್ತಿರ್ಲಿಲ್ಲ, ಆದ್ರೆ ಈ ದೇವಸ್ಥಾನಕ್ ಬಂದ್ಮೇಲೆ ಗುರುಗಳು ಹೇಳಿದ ಪೂಜೆ ಮಾಡಿದ್ಮೇಲೆ ನಮ್ಗೆಲ್ಲ ಸರಿ ಹೋಯ್ತು. ನಮ್ಮ ಹತ್ರ ಇನ್ನೊಂದೇನಂದ್ರೆ ಹಣಕಾಸು ಸಮೇತ ತಗೊಳ್ದೆ ಗುರುಗಳು ನಮಗೆ ಫ್ರೀಯಾಗಿ ಪೂಜೆ ಮಾಡಿಸ್ಕೊಟ್ರು, ನಮ್ಮ ಹತ್ರ ಹಣಕಾಸು ಇಲ್ಲ ಅಂತ ಅಂದ್ರೂ ಕೂಡ ಅದ್ ನಿಮ್ ದೊಡ್ಡತನ ತೋರ್ಸುತ್ತೆ ಗುರುಗಳೇ.
ಅಮ್ಮ ಈಗ ಪಾಪ ಈಗ ದೂರದಿಂದ ಬರ್ತಾರೆ, ಬಡವರು ಇರ್ತಾರೆ, ಅವ್ರ ಹತ್ರ ಒಂದು ರೂಪಾಯಿ ಇರಲ್ಲ.
ಹ್ಮ್
ಸಮಯ ಬರ್ತೀರಿ, ನಮ್ಮ ಕಷ್ಟ ಈ ಥರ ಗಾಳಿ ದೆವ್ವಗಳು ಸೇರ್ಕೊಂಡಿದ್ದಾವೆ, ಮತ್ತು ಬೇರೆ ಮೈ ಕೈ ನೋವು ಜಾಸ್ತಿ ಇದ್ದು ವ್ಯವಹಾರಗಳೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ, ಅವರೆಲ್ಲ ತಿನ್ನೋಕೆ ಊಟ ಕೂಡ ಇರಲ್ಲ.
ಹ್ಮ್ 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 ಹೌದು.
ಅಂಥವ್ರ ಹತ್ರ ನಾವು ಆಗ ತಗೊಳಕ್ಕೂ ಆಗಲ್ಲ.
ಹ್ಮ್
ಆಗ ನಾವೇನು ಮಾಡ್ತೀರಿ, ನಮ್ಮ ಕೈಯಿಂದಾದರೂ ಸರಿಯೇ ಅವ್ರಿಗೆ ಪೂಜೆ ಮಾಡಿ ಅವ್ರಿಗೆ ಬಸ್ ಚಾರ್ಜ್ ಕೂಡ ಕಾಸು ಕೊಟ್ಟು ನಾವೇ ಕಳಿಸ್ತೀವಿ. ವಾರ ಆದರೂ ಹತ್ತು ದಿವಸ ಇಲ್ಲೇ ಇರ್ತಾರೆ ಅವರು.
ಹ್ಮ್
ಅವ್ರಿಗೆ ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ನೈಟ್ ಊಟನೂ ಇರುತ್ತೆ, ಮತ್ತು ಎರಡು ಟೈಮ್ ಮೂರು ಟೈಮ್ ಬೆಳಗ್ಗೆ ಟೀ ಕೊಡ್ತೀರಿ, ಅವರೇ ಮಾಡ್ಕೊಂಡು ಅವರೇ ಕುಡಿತಾರೆ. ಎಲ್ಲ ಐಟಮ್ ಇಲ್ಲಿರುತ್ತೆ, ಅವರೇ ಮಾಡ್ಕೊಂಡು ಕುಡಿತಾರೆ.
ಹ್ಮ್
ಮತ್ತು ಮಧ್ಯಾಹ್ನ ಆದರೆ ಜ್ಯೂಸ್ ಇರುತ್ತೆ, ಈಗ ಬೇಸಿಗೆ ಆಗಿರೋದ್ರಿಂದ ಜ್ಯೂಸ್ ಇರುತ್ತೆ, ಮತ್ತು ಸಂಜೆ ಟೀ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಇಲ್ಲಿ ವ್ಯವಸ್ಥೆ ಇದೆ ಅಮ್ಮ
ಎಲ್ಲ ಊಟ ತಿಂಡಿ ಉಳ್ಕೊಳ್ಳೋದಿಕ್ಕೆ ವಸತಿ ಎಲ್ಲದಕ್ಕೂ.
ಉಳ್ಕೊಳ್ಳೋದಕ್ಕೆಲ್ಲ. ಹಾಗಾಗಿ ಇಲ್ಲಿ ಅಮ್ಮನ ದೇವಸ್ಥಾನದಲ್ಲೇ ಮಲಗ್ತಾರೆ ಎಲ್ಲರೂ, ಎಲ್ಲ ಅಮ್ಮನ ದೇವಸ್ಥಾನದಲ್ಲೇ ಮಲಗ್ತಾರೆ, ಯಾರು ಬಿಡಲ್ಲ.
ಖಂಡಿತ ಗುರುಗಳ, ಹೌದು. ಹ್ಮ್
ಆದರೆ ಇಲ್ಲಿ ಎಲ್ಲದಕ್ಕೂ ಅಪ್ಪಣೆ ಅದು ಅಮ್ಮನವ್ರ ಆಜ್ಞೆ ಆಜ್ಞೆ ಅದು.
ನೀವೆಲ್ಲದಕ್ಕೂ ಅವಕಾಶ ಕೊಟ್ಟಿದ್ದೀರಾ, ಅದರಲ್ಲಿ ಅದು ಗುರುಗಳು ಅಮ್ಮನವ್ರ ಆಜ್ಞೆ.
ಯಾಕೆ ತ್ರಿಶೂಲ ಪವಾಡ ಅಂತ ಹೇಳಿದ್ರಲ್ಲ, ತ್ರಿಶೂಲ ನೀವು ಕಣ್ಣಾಗ ನೋಡ್ಲಬಹುದು, ಅದನ್ನು ನೀವು ಅನುಭವ ಪಡ್ಕೊಬೋದು ಇಲ್ಲಿ.
ಹ್ಮ್ ಖಂಡಿತ ಗುರುಗಳೇ.
ಹ್ಞೂ ಅದು ನಿಮಗೆ ಅನುಭವ ಆದರೆ ನೋಡೋರ್ಗೂ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್ ಹೌದು.
ಅರ್ಥ ಆಯ್ತಲ್ಲ
ಆ ಗುರುಗಳೇ, ಈ ಪ್ರೇತಾತ್ಮ ಅಥವಾ ಶತ್ರು ಕಾಟ ಇದೆಲ್ಲದ್ರಿಂದ ಯಾವ ತರ ಮುಕ್ತಿಗಳನ್ನ ಕೊಡ್ತೀರಾ ಗುರುಗಳೇ?
ಅಮ್ಮ? ಅದು ಬಂದು ಅಮ್ಮನವ್ರು ಆಜ್ಞೆ ಮಾಡ್ತಾರೆ.
ಹಾ, ಅಂದ್ರೆ ಯಾವ ತರ ಪೂಜೆ ನಡೆಸ್ಬೇಕಾಗುತ್ತೆ ಅಂದ್ರೆ ಅಮ್ಮನವ್ರ ಆಜ್ಞೆ ಅಂದ್ರೂ ಕೂಡ ಗುರುಗಳೇ ನಿಮಗೆ ಗೊತ್ತಿರುತ್ತೆ, ಈಗ ಈ ತರ ಮಾಡ್ಬೇಕು, ಇಲ್ಲ ಹೋಮ ಮಾಡಿಸ್ಬೇಕು, ಇಲ್ಲ ಪೂಜೆ ಮಾಡ್ಬೇಕು, ಇಲ್ಲ ತಡೆ ಓಡಿಸ್ಬೇಕು, ಆ ತರ ಇರುತ್ತೆ.
ಈ ಥರ ಅಲ್ಲಿ ತೊಂದರೆ ಇದೆ.
ಈ ದೇವಸ್ಥಾನದಲ್ಲಿ ಆ ತರ ಏನೇನೆಲ್ಲ ಮಾಡ್ಬೋದು ಗುರುಗಳೇ?
ಮತ್ತು ತಡೆ ಅನ್ನೋದೇನಿಲ್ಲ, ಇಲ್ಲಿ ಡೈರೆಕ್ಟ್ ಹೋಮ. ಹೋಮ ಅಂತಂದರೆ ಇಲ್ಲಿ ಅಲ್ಲಿ ನಾವೇನು ಮಾಡಲ್ಲ, ಅಮ್ಮ ಇಷ್ಟು ನಿಂಬೆಹಣ್ಣು ತಗೊಂಡು ಇಷ್ಟು ಸಲ ಎಳೆ ತೆಗಿಬೇಕು, ಈಗ ಆಚೆ ನಡೀತಾ ಇದೆ, ನೀವು ಅದನ್ನ ನೋಡ್ಬೋದು.
ಹ್ಮ್
ಆ ಥರ ಮಾಡ್ತಾಯಿದ್ರೆ ಅವ್ರ ಮೈಯಲ್ಲಿರೋ ನೋವು ಹಂಗೆ ಸಾಯ್ತಾ ಇರುತ್ತೆ.
ಹ್ಮ್ ಹ್ಮ್
ಅಥವಾ ಗಾಳಿ ದೆವ್ವಗಳಿದ್ರೆ ಅಥವಾ ಮೈಯಲ್ಲಿ ವಾಮಾಚಾರ ಮಾಡಿ ಒಂಥರ ಚಿಕ್ಕದಾಗಿ ಬಾಲ್ ಬಿಡ್ತಾರೆ, ಅದು ಫುಲ್ ಬ್ಲ್ಯಾಕ್ ಆಗಿರುತ್ತೆ ಅವ್ರ ಮೈಯಲ್ಲಿ.
ಹ್ಮ್ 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 ಹ್ಮ್
ಅದನ್ನು ಹಂಗೆ ಸಾಯ್ತಾ ಇರುತ್ತೆ, ಕಣ್ಣು ಮುಂದೆ ಅವ್ರು ಕಾಣಿಸುತ್ತೆ. ಈ ಥರ ಕಣ್ಮುಚ್ಚಿ ಅಮ್ಮ ಅದು ಹೇಳಿದ್ರೆ ಅರ್ಥ ಆಗಲ್ಲ, ಅನುಭವ ಮಾಡಿದ್ರೇ ಗೊತ್ತಾಗೋದು.
ಅಂದ್ರೆ ಯಾವ ತರ ಗುರುಗಳ? ಹಾ, ಖಂಡಿತ, ಯಾಕಂದ್ರೆ ನಮ್ ವೀಕ್ಷಕರು ಕೂಡ ಕಾಯ್ತಿರ್ತಾರೆ ಅದೇನ್ ಅನುಭವ ಅಂತ.
ಈಗ ಕಣ್ಣು ಹಾಂ ಈಗ ಕಣ್ಮುಚ್ಚಿ ಈ ಥರ ಇದ್ದರೆ ನ್ಯಾಚುರಲಾಗಿ ಕತ್ಲಿರುತ್ತೆ.
ಹ್ಮ್ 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 ಹ್ಮ್
ಆ ಕತ್ಲಲ್ಲಿ ತ್ರಿಶೂಲ ಹಿಡ್ಕೊಂಡು ಹಿಂಗೆ ಕೂತಿದ್ದಾಗ ಈ ಬಿಸಿಲು ಥರ ಈ ಲೈಟ್ ಬೆಳಕು ಥರ ಬಂದು ಕಣ್ಮುಂದೆ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್
ನಿಂತ್ಕೊಂಡ ತಕ್ಷಣ ನಮ್ಗೆ ಯಾರಾದರೂ ವಾಮಾಚಾರ ಮಾಡಿದರೆ, ಈಗ ಒಬ್ಬರ ಹೆಸ್ರು ಕರಿತೀರಿ, ಸುರೇಶ್ ಇಲ್ಲ ವೆಂಕಟೇಶ್ ರವಿ ಯಾರಾದರೂ ಒಬ್ಬರ ಹೆಸ್ರು ಕರಿತೀರಿ, ಅವ್ರ ಹೆಸ್ರು ಕರೆದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಈ ಥರ ಕಣ್ಣು ಮುಚ್ಕೊಂಡು ಕೂತಿದ್ರೆ ನಮ್ಮ ಕಣ್ಣು ಮುಂದೆ ಬರ್ತಾರೆ. ಯಾರು ಮಾಡಿಸಿರೋರು ಮಾತ್ರ, ಮೂವರು ಬರಲ್ಲ.
ಹ್ಮ್ ಹ್ಮ್
ಮೂವರಲ್ಲಿ ಯಾರೊಬ್ಬರು ಮಾಡಿಸಿರ್ತಾರೋ ಅವ್ರು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಮಾಡಿರೋ ವ್ಯಕ್ತಿ ಕೂಡ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಮಾಡಿಸಿರೋನಲ್ಲ, ಯಾವ ಮಂತ್ರವಾದಿ ಮಾಡಿರ್ತಾನಲ್ಲ ಅವನ ಸಮೇತ ಬಂದು ಏನೇನು ಮಾಡಿದ್ದಾರೆ ಹೆಂಗೆ ಹೆಂಗೆ ಅಂತ ಎಲ್ಲದನ್ನು ಅಮ್ಮ ತೋರಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಶರ್ಮಸ್ವಾಮಿನೂ ವಾಗ್ದಾನ ಕೊಡ್ತಾರೆ, ಡೈರೆಕ್ಟ್ ನೋಡ್ತಾರೆ ದೇವ್ರುಗಳನ್ನ.
ಹ್ಮ್ ಹ್ಮ್
ಯಾರಿಗಾದ್ರೂ ಅನುಮಾನ ಇದ್ದರೆ ಬಂದು ಅವರು ನೋಡ್ಕೊಬೋದು.
ಹಾ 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 ಹಾಗೆ.
ಹಾಂ, ಯಾರ್ಯಾಗಿರ್ಬೋದು.
ಹ್ಮ್ ಹಾ ಹ್ಮ್ ಕಾಣು.
ಇದು ತ್ರಿಶೂಲ ಇದೆಯಲ್ಲ, ಈ ಥರ ಕಣ್ಣು ಮುಚ್ಕೊಂಡು ನಿಂತ್ಕೊಂಡ್ರೆ ಅದು ಕಾಣುತ್ತೆ. ಕಣ್ಣು ಮುಚ್ಕೊಂಡು ಈ ಥರ ನಿಂತ್ಕೊಂಡಿದ್ರೆ ಈಗ ಈ ಥರ ಕುತ್ಕೊತಾರೆ.
ಹ್ಮ್
ಕುತ್ಕೊಂಡ ತಕ್ಷಣ ಅಮ್ಮನವರು ಯಾರು ಅಲ್ಲಿ ಏನು ವಾಮಾಚಾರ ಇದೆ, ಅವ್ರಿಗೆ ಏನಾದ್ರು ಪ್ರೇತಪಾತ ಇದೆಯಾ, ಅಥವಾ ದೇವ್ಗಳ್ದು ಇದೆಯಾ, ಅಥವಾ ವಾಮಾಚಾರದ ಇದೆಯಾ, ಅಥವಾ ರಾಹು ಕೇತುದಿದೆಯಾ, ಶನಿದಿದೆಯಾ, ಯಾರೇ ಇದ್ರೂ ಅವ್ರು ಬರ್ತಾರೆ
ಅಂದ್ರೆ ದೇವ್ರುಗಳು ಕಾಟಾಚಾರ ಇದ್ರೂ ಕೂಡ, ರಾಹು ಕೇತು ಶನಿ ಯಾವುದೇ ತರ ಕಾಟ ಇದ್ರೂ ಕೂಡ ಆ ದೇವರು ನಮ್ಮ ಕಣ್ಮುಂದೆ ಬರುತ್ತೆ.
ಬರ್ತಾರೆ ಬರ್ತಾರೆ. ಈ ರಾಹು ಕೇತಿದ್ರೆ ಅವ್ರಿಗೂ ಅವರು ಬರಲ್ಲ, ಕಷ್ಟ.
ಬರಲ್ಲ.
ಹಂಗಾಗಿ ಅವ್ರು ಶನಿಸ್ವಾಮಿ ಬಂದು ಹೇಳ್ತಾರೆ, ಈ ಥರ ಇವ್ರದ್ದು ನಿಮ್ಮ ಕಡೆಯಿಂದ ತೊಂದರೆ ಇದೆ, ಅದು ಸರಿಪಡಿಸ್ಕೊಳ್ಳಿ, ಇಷ್ಟು ದಿನ ಸರಿಪಡಿಸ್ಕೊಳ್ತೀರ ಅಂತ ಅವರೇ ವಾಗ್ದಾನ ಕೊಡ್ತಾರೆ.
ಹ್ಮ್ ಹ್ಮ್ ಎಲ್ಲರ ಜೊತೆಗೂ ಕನೆಕ್ಟ್ ಆಗುತ್ತಾ ಗುರುಗಳೇ? ಅಂದ್ರೆ ಎಲ್ಲರಿಗೂ ಕೂಡ ಕಾಣಿಸುತ್ತಾ?
ಹೌದು ಹೌದು, ಎಲ್ಲರಿಗೂ ಕಾಣಿಸುತ್ತೆ ಅಂತಂದರೆ ಅದರಲ್ಲಿ ಈ ಅಪನಂಬಿಕೆ ಇಟ್ಕೊಂಬರ್ತಾರೆ.
ಹ್ಮ್ ಅಪನಂಬಿಕೆ, ಹೌದು ಖಂಡಿತ.
ಪರೀಕ್ಷೆ ಪರೀಕ್ಷೆ ಮಾಡಬೇಕು.
ಹ್ಮ್ ಪರೀಕ್ಷೆ.
ಈಗ ಎಲ್ಲ ಕಡೆ ಹೋಗಿ ಹೋಗಿ ಅವರು ಎಲ್ಲರಿಗೂ ದುಡ್ಡು ಹಾಳು ಮಾಡ್ಕೊಂಡು ಇಲ್ಲಿ ನೋಡ್ಬಿಡನ್ಬಿಡಿ ಏನದು ಅಂತ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಇಟ್ಟು ಬಂದರೆ ಎಲ್ಲರಿಗೂ ಕಾಣಿಸುತ್ತೆ. ಈಗ ನೀವು ನೋಡ್ಬೋದು, ಇನ್ನು ಎಲ್ಲರಿಗೂ ತೋರಿಸ್ಬೋದು, ನೋಡೋಂಥವ್ರಿಗೆ ತೋರಿಸ್ಬೋದು.
ಹೌದು. ಹ್ಮ್ ಹ್ಮ್
ಹಾಗಾಗಿ ಈ ತ್ರಿಶೂಲ ಅಷ್ಟೊಂದು ಪವರ್ ಇರುತ್ತೆ ಅದು.
ಹ್ಮ್ ಹ್ಮ್
ಹಾಗಾಗಿ ನಂಬಿಕೆ ಇಟ್ಟು ಕೂತ್ಕೊಂಡು ಎಲ್ಲ ಕಾಣಿಸುತ್ತೆ. ಅದು ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಬೋದು.
ಅದೇ ನಂಬಿದ್ರೆ ಎಲ್ಲ ಉಂಟು, ನಂಬಿಲ್ಲ ಅಂದ್ರೆ ಏನು ಇಲ್ಲ ಅನ್ನೋ ತರ.
ಅಲ್ಲ, ಅದಕ್ಕಿಂತ ಮುಂಚೆಗೆ ಇನ್ನೊಂದು, ಅವರು ನಂಬಿಕೆ ಇಲ್ದಿರ ಬಂದವ್ರಿಗೂ ಭಯಂಕರ ಈ ವದನೆ ಬಿದ್ದಿದೆ.
ಹ್ಮ್
ಇಲ್ಲಿ ವದನೆ ಬಿದ್ದಿದೆ ಅಂದರೆ ಅಮ್ಮನವ್ರು ಈ ಥರ ತ್ರಿಶೂಲ ಹಿಡ್ಕೊಂಡು ಕೂತಿದ್ದಾಗ ಅವ್ರಿಗೆ ಡೈರೆಕ್ಟ್ ಅಳ್ತಾ ಇರ್ತಾರೆ, ಅಂದರೆ ಅವ್ರು ಹೊಡಿತಾ ಇರ್ತಾರೆ.
ಇಲ್ಲಿ ಓ ಹ್ಮ್ ಹ್ಮ್ ಹ್ಮ್
ನಾವೇನು ಮಾತಾಡ್ಸೋದಿಲ್ಲ, ಏನಿಲ್ಲ, ಅವರೇ ಅವ್ರ ಅವರಷ್ಟಕಾರ ಅಳ್ತಾ ಇರ್ತಾರೆ. ಯಾಕಂತಾರೆ ಈ ಥರ ಹೊಡಿತಾರೆ ನಮಗೆ.
ಹ್ಮ್
ಅದು ನಂಬಿಕೆ ಇಟ್ಟು ಬಂದರೆ ಎಲ್ಲ ದೇವಾನ್ ದೇವತೆಗಳು ಒಳ್ಳೇದು ಮಾಡೇ ಮಾಡ್ತಾರೆ ಖಂಡಿತವಾಗಿ.
ಹ್ಮ್
ಈಗ ದೇವ್ಗಳದಷ್ಟೇ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಒಂದು ಅವರ್ ಅಷ್ಟೇ.
ಹ್ಮ್
ಅದು ಬಿಟ್ಬಿಟ್ಟು ವಾರ ತಿಂಗಳ ಅವೆಲ್ಲ ಏನಿಲ್ಲ.
ಏನಿಲ್ಲ,
ಒಂದು ದಿವಸ ಬಂದರೆ ಹತ್ತು ನಿಮಿಷದಲ್ಲಿ ಒನ್ ಅವರ್ ಒಳಗಡೆ ಕ್ಲೋಸ್ ಆಗಿಬಿಡುತ್ತೆ.
ಕೆಲಸ ಮುಗ್ದೋಗುತ್ತೆ.
ಅದು ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಮ್
ಅದು ವಾಮಾಚಾರದಂದರೆ ಅಮ್ಮನವರು ಹದಿನೆಂಟು ದಿವಸ ಇಲ್ಲ ಇಪ್ಪತ್ತು ದಿವಸ ಸಮಯ ಕೊಡ್ತಾರೆ.
ಹ್ಮ್
ಈಗ ಗರುಡ ದೋಷದಾಗಲಿ ಸರ್ಪದೋಷದಾಗಲಿ ಈ ರೀತಿ ಅಮ್ಮ ಹದಿನೆಂಟು ಇಲ್ಲ ಇಪ್ಪತ್ತೊಂದು ದಿವಸ ಸಮಯ ಕೊಡ್ತಾರೆ.
ಹ್ಮ್ ಅಂದ್ರೆ ಇಲ್ಲೇ ಉಳಿಬೇಕಾಗುತ್ತಾ ಅವರು, ಅಥವಾ ಅಷ್ಟು ದಿನ ಬಿಟ್ಟು ಬರ್ಬೇಕಾಗುತ್ತೆ ಮತ್ತೆ ಪೂಜೆಗೆ?
ಅಲ್ಲ, ಅವರಿಷ್ಟ ಅದು. ಅಲ್ಲಲ್ಲ, ಈಗ ದೂರದಿಂದ ಬಂದಿರೋರು ಸಮಯ ನಾವು ಅಲ್ಲಿ ವಾರ ಇರ್ತೀನಿ ಅಂತಾರೆ, ಇರಿ. ಇಲ್ಲಿ ಲೋಕಲಾಗಿ ಬರೋರೆಲ್ಲ ಸಮಯ ನಾವು ಪೂಜೆ ಮಾಡಿಸ್ಕೊಂಡು ಮಾಡ್ತೀರಿ, ನಾವು ಇಲ್ಲೇ ಇರಬೇಕು ಅಂತಾರೆ, ಇದ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ.
ಹ್ಮ್
ಈಗ ಗರುಡ ದೋಷದ್ದು ಬೇರೆ ಇರುತ್ತೆ.
ಹ್ಮ್
ಗರುಡ ದೋಷ ಸಿಂಟಮ್ಸ್ ಬಂದು ಈ ಹೆಂಗಸ್ರಿಗೆ ಮೈಯಲ್ಲಿ ಬಿಳಿ ಬಟ್ಟೆ ಹೋಗೋದು, ಮತ್ತು ಕಿಬ್ಬು ಹೊಟ್ಟೆನೂ ಬರುತ್ತೆ, ಕಿಬ್ಬು ಹೊಟ್ಟೆ ನೋವು ಬರುತ್ತೆ, ಮೈ ಕೈಯೆಲ್ಲ ಜೇಂಟ್ಗಳೆಲ್ಲ ಹಿಂಡ್ತಾ ಇರುತ್ತೆ, ಮತ್ತು ಭುಜ ಕತ್ತು ನರಗಳೆಲ್ಲ ಹಿಂಡಿ ಒಂಥರ ಪಾದಕ್ಕೆ ಓಡಾಡೋಕ್ಕಾಗಲ್ಲ, ಎಲ್ಲ ಊತ ಬರುತ್ತೆ.
ಹ್ಮ್ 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 ಹ್ಮ್
ಅವೆಲ್ಲ ಬಂದು ವಾಮಾಚಾರದಲ್ಲ, ಅದು ಗರುಡ ದೋಷ ಆಗ್ತದೆ, ಗರುಡ ದೋಷ ಇರ್ತೈತೆ.
ಹ್ಮ್ ಗರುಡ ದೋಷ. ಹ್ಮ್
ಅದೆಲ್ಲ ಅಮ್ಮ ಹದಿನೆಂಟು ದಿವಸ ಇಪ್ಪತ್ತೊಂದು ದಿವಸ ಟೈಮ್ ಕೊಡ್ತಾರೆ, ಅಷ್ಟರಲ್ಲೇ ನಾರ್ಮಲ್ ಆಗಿಬಿಡುತ್ತೆ.
ಹ್ಮ್ ನಾರ್ಮಲ್ ಆಗುತ್ತೆ.
ಹಾಂ, ಆ ಥರ ನಮ್ಮದು ಒಂದೊಂಥರ ವಿಚಿತ್ರ ಪೂಜೆಗಳಿದು.
ಹ್ಮ್ ಆ ಅಂದ್ರೆ ಅದೇ ಹೇಳಿದ್ರಲ್ಲ ಗುರುಗಳೇ, ದೇವ್ರ ಭಾಷೆ ಅಂತ ಅಂದ್ಬಿಟ್ಟು, ಅದೇ ತರ ದೇವ್ರ ಪೂಜೆಗಳು ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು
ಮನುಷ್ಯರದ್ದು ಅರ್ಥ ಮಾಡ್ಕೊಳ್ಳೋ ಇದಕ್ಕೂ ಕೂಡ ಅಥವಾ ಮನುಷ್ಯರ ಆಲೋಚನೆಗೂ ಮೀರಿದ್ದು ದೈವಶಕ್ತಿ ಅಂತಾರಲ್ಲ, ಆ ತರ.
ಹೌದು ಹೌದು, ಆ ಥರ ಇದೆ ಅಮ್ಮನವ್ರದ್ದು ಅದು.
ಹ್ಮ್
ಹಾಗಾಗಿ ಅಲ್ಲಿ ಏನು ನಂಬಿಕೆ ಬರಬೇಕು ಫಸ್ಟು.
ನಂಬಿಕೆ. ಆ ಗುರುಗಳೇ, ಇದು ವ್ರತೋತ್ಸವ ತರ ಅಮ್ಮನವ್ರದ್ದು ಫೋಟೋನ ಎತ್ಕೊಂಡು ಹೋಗ್ತಾರೆ. ಅಂದ್ರೆ ಗಂಡು ಮಕ್ಳು ಎತ್ಕೊಂಡು ಹೋಗೋದು ಎಲ್ಲಾ ಕಡೆಯಲ್ಲೂ ಕೂಡ ನಾವು ನೋಡಿದೀವಿ, ಕೇಳಿದೀವಿ ಕೂಡ. ಆದ್ರೆ ಇಲ್ಲಿ ಹೆಣ್ಮಕ್ಳುಗಳು ಕೂಡ ಹೊರ್ತಾರೆ. ಯಾವ ತರ ಗುರುಗಳೇ? ಮತ್ತೆ ಬಲಕ್ಕೆ ವರ ಎಡಕ್ಕೆ ವರ ಅಂತಾನು ಹೇಳ್ತಾರೆ, ಅದು ಹೇಗೆ?
ಅಮ್ಮ ಅದು ಅಮ್ಮನವ್ರ ಶಕ್ತಿ ಅದು.
ಹ್ಮ್
ಇಲ್ಲಿ ಮನುಷ್ಯರು ಯಾರು ಏನು ಮಾಡೋಂಗಿಲ್ಲ. ಅಮ್ಮನವ್ರು ಏನು ವಾಗ್ದಾನ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಹ್ಮ್
ಈಗ ಗಂಡಸರೇ ಹಿಡ್ಕೊಂಡ್ರೆ ಎಲ್ಲರಿಗೂ ಅನುಮಾನ ಇರುತ್ತೆ.
ಹ್ಮ್ ಹ್ಮ್
ಈಗ ಗಂಡಸರೇ ಹಿಡ್ಕೊಂಡ್ರೆ ಎಲ್ಲರಿಗೂ ಅನುಮಾನ, ಅವ್ರವರೇ ಆಟ ಆಡಿಸ್ತಾರೆ, ಅವ್ರವರೇ ಮಾಡ್ತಾರೆ, ಅವ್ರವರೇ ತಿರುಗಿಸ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿ ಯಾವುದೂ ಇಲ್ಲ.
ಹ್ಮ್
ಇಲ್ಲಿ ಲೇಡೀಸ್ ಈಗ ಯಾರು ಬೇಕಾದ್ರೆ ಎತ್ಕೊಬೋದು, ಏನು ತೊಂದರೆ ಇಲ್ಲ. ಆ ಸುಳ್ಳು ಅಂದರೆ ಪ್ರೂವ್ ಮಾಡಿಬಿಡ್ಲಿ.
ಹ್ಮ್
ಈಗ ಪಾಪ ಈಗ ಇದು ಸ್ವಲ್ಪ ಸಮಯದ ಕಥೆ ನಡೆಯುತ್ತೆ, ಹೆಂಗಸ್ರು ಎತ್ಕೊಂತಾರೆ ಎಲ್ಲರೂ, ಚಿಕ್ಕ ಚಿಕ್ಕ ಮಕ್ಕಳು ಸಮೇತ ಎತ್ಕೊಂತಾರೆ.
ಹ್ಮ್ ಹ್ಮ್
ಅದು ನೀವು ನೋಡ್ಬೋದು ಆ ಥರ. ಇಲ್ಲಿ ಎಲ್ಲದನ್ನೂ ವಿಚಿತ್ರನೇ.
ಆ ಥರ ಚಿತ್ರ ಅನ್ನೋದ್ಕಿಂತ ದೈವಶಕ್ತಿ ಅಂತ ಹೇಳ್ಬೋದು.
ದೈವಶಕ್ತಿ, ಅಮ್ಮನವ್ರ ಆಶೀರ್ವಾದ, ದೇವ ದೇವತೆಗಳ ಆಶೀರ್ವಾದ ಖಂಡಿತ ಚೆನ್ನಾಗಿದೆ.
ಹ್ಮ್ ಆ ಗುರುಗಳು, ಈಗ ಕೆಲವೊಂದ್ ಕಡೆ ಹೇಗೆ ಅಂದ್ರೆ ನಮ್ಮ ಜನತೆಲಿ ಇವಾಗ ಏನಾಗ್ಬಿಟ್ಟಿದೆ, ಮಾಟ ಮಂತ್ರ ವಾಮಾಚಾರ ಅನ್ನೋದು ಅವ್ರಿಗೆ ಮಾಡ್ಸಿದಾರೋ ಇಲ್ವೋ, ನಂಬಿಕೆನೋ ಅಪನಂಬಿಕೆನೋ ಗೊತ್ತಿಲ್ಲ, ಒಟ್ನಲ್ಲಿ ನನಗಾಗಿದೆ ನನಗಾಗಿದೆ ಅಂತ ಅನ್ಕೊಂತಾರೆ. ಅಂಥವ್ರಿಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಗುರುಗಳೇ? ಅಂದ್ರೆ ನಾವು ಹೌದು ನಮ್ಗೆ ವಾಮಾಚಾರ ಆಗಿದೆ ಅಂತ ಹೇಗ್ ತಿಳ್ಕೊಬೋದು, ಅಥವಾ ನಮ್ಗೇನೋ ಮಾನಸಿಕ ತರ ನಮ್ಗೆ ಪ್ರಾಬ್ಲಮ್ ಇರ್ಬೋದು, ಆ ತರ ಹೇಗ್ ತಿಳ್ಕೊಬೋದು ಗುರುಗಳೇ?
ಅದನ್ನು ಹೇಳ್ದಲ್ಲ ಅದನ್ನ ಹೇಳ್ದಲ್ಲ ಈಗ ಎಲ್ಲದಕ್ಕೂ ವಾಮಾಚಾರನೇ ಇರಲ್ಲ, ಎಲ್ಲದಕ್ಕೂ ವಾಮಾಚಾರ ಇರಲ್ಲ.
ವ್ಯತ್ಯಾಸ ಏನಿರುತ್ತೆ? ಹೌದು ಹೌದು, ಅದಕ್ಕೆ
ಅದರಲ್ಲಿ ಸರ್ಪದೋಷ ಇದೆ, ಗರುಡದೋಷ ಇದೆ, ನವಗ್ರಹಗಳ ದೋಷ ಇದೆ, ಮತ್ತು ವಾಮಾಚಾರನೂ ಇರುತ್ತೆ, ಪ್ರೇತಬಾಧೆ ಇರುತ್ತೆ. ಈಗ ವಾಮಾಚಾರ ಮಾಡಿ ಈ ರಾಕ್ಷಸರನ್ನ ಕಳಿಸಿರ್ತಾರೆ, ಪಂಪ್ಗಳಂತಾರೆ, ಇಲ್ಲ ಒಂಥರ ಹುಳ ಥರ ಬರುತ್ತೆ.
ಹ್ಮ್ ಹ್ಮ್ ಹುಳ.
ಬೇರೆ ಬೇರೆ ಅದರಲ್ಲಿ ಹಂದಿಯಲ್ಲಿರುತ್ತೆ, ನಾಯಿಯಲ್ಲಿರುತ್ತೆ, ಈ ಊಸ್ರು ಒಳ್ಳೆಯಲ್ಲಿ ಇರುತ್ತೆ.
ಹ್ಮ್
ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಮಗೇನು ಅದರಲ್ಲಿ ಏನು ಭಯ ಇಲ್ಲ.
ಹ್ಮ್ ಹಾ ಹಾ ಹಾ
ಆ ಥರ ಕೆಲವೊಂದು ಪ್ರಾಣಿಗಳಲ್ಲಿ ಹುಳ ಥರ ಇರುತ್ತೆ, ಸಣ್ಣ ಹುಳ.
ಹ್ಮ್
ಆ ಒಂದು ವ್ಯಕ್ತಿ ಫೋಟೋ ಇಟ್ಬಿಟ್ಟು ಅದ್ರ ಮೇಲೆ ಪ್ರಯೋಗ ಮಾಡಿ ಅವ್ರಿಗೆ ಕಳಿಸ್ತಾರೆ.
ಓ
ಅಲ್ಲಿ ಹಾಸ್ಪಿಟ್ಲೆಲ್ಲ ನಾರ್ಮಲ್ಲೇ, ಹಾಸ್ಪಿಟ್ಲೆಲ್ಲ ನಾರ್ಮಲ್ ಇರುತ್ತೆ.
ಹಾ ಖಂಡಿತ, ಅದು ನಾನು ಕೇಳಿದ್ದೀನಿ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದರೆ ಏನಿರಲ್ಲ. ದೇವಸ್ಥಾನಗಳಿಗೆ ಅವ್ರು ಹೋಗಿ ಅದು ಇದು ಮಾಡಿಸ್ಕೊಂಡಿರ್ತಾರೆ, ಏನು ವಾಸಿ ಆಗಿರಲ್ಲ.
ಹೌದು.
ಅಂಥವ್ರಿಗೆಲ್ಲ ಏನು ಕಾಣಿಸಲ್ಲ.
ಹ್ಮ್
ಏನು ಅದು ಒಂಥರ ದೆವ್ವಗಳಾದರೂ ಡೈರೆಕ್ಟ್ ಬರುತ್ತೆ, ವಾಮಾಚಾರ ಮಾಡಿದರೂ ಡೈರೆಕ್ಟ್ ಬರುತ್ತೆ.
ಹ್ಮ್
ಇದು ಪ್ರಯೋಗ ಮಾಡಿದ್ರೆ ಫೋಟೋ ಇಟ್ಟು ಪ್ರಯೋಗ ಮಾಡಿ ಅದು ಹಂದಿ ಅವೆಲ್ಲ ಭಯಂಕರ ಕೆಟ್ಟದಿರುತ್ತೆ.
ಹ್ಮ್ ಹೌದು ಹೌದು.
ಅದರಲ್ಲಿ ಸಖತ್ ಸಣ್ಣ ಅಂದರೆ ಸಣ್ಣ ಹುಳು ಇರುತ್ತೆ. ಅದು ಪ್ರಯೋಗ ಮಾಡ್ತಾ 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 ಒಂಥರ ಈ ಬೂಮರ್ ತಿಂದರೆ ಹೆಂಗೆ ಬರುತ್ತೆ ಆ ಥರ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ಆ ಹುಳುಗಳಿದ್ರೆ ಏನು ಕಾಣಿಸಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಆವಾಗ ಅಂಥವ್ರಿಗೆ ಏನ್ ಮಾಡ್ಬೋದು ಗುರುಗಳ?
ಆ ಥರ ರೆಡಿ ಮಾಡಿಕೊಟ್ಟಿದ್ದೀರಿ, ಬೇಜಾನ್ ಚೆನ್ನಾಗಿದೆ.
ಅಂದ್ರೆ ಯಾವ ತರ ಗುರುಗಳ?
ನಾವಿಲ್ಲಿ ಹೋಮ ಮಾಡ್ತೀರಿಲ್ಲ ಸ್ಮಶಾನದಲ್ಲಿ, ಬೇರೆ ರೀತಿ ಅಮ್ಮನ ಹೇಳ್ತಾರೆ ರಂಗೋಲಿ ಹಾಕೋಕ್ಕೆ.
ಹ್ಮ್
ಅದೆಲ್ಲ ನಾವು ಅರಿಶಿನ ಮತ್ತು ಕುಂಕುಮ ಎರಡು ಯೂಸ್ ಮಾಡೋದು, ಅರಿಶಿನ ಕುಂಕುಮ ಎರಡೇ.
ಹ್ಮ್ ಹ್ಮ್
ಆ ರಂಗೋಲಿ ಬಂದು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ, ಅದು ಹಾಕೋಕ್ಕೂ ಆಗಲ್ಲ.
ಹಾ ಹಾ ಹಾ
ಆ ರಂಗೋಲಿ ಸಮೇತ ಯಾರು ಬೇರೆಯವರು ಯೂಸ್ ಮಾಡೋಕ್ಕಾಗಲ್ಲ.
ಹ್ಮ್
ಒಂದು ಒಬ್ಬ ವ್ಯಕ್ತಿಗೆ ಒಂದು ಪೂಜೆ ಮಾಡ್ಬೇಕಾದ್ರೆ ಅದು ಒಂದು ರಂಗೋಲಿ ಇರುತ್ತೆ, ನೆಕ್ಸ್ಟ್ ಇನ್ನೊಂದು ವ್ಯಕ್ತಿ ಅಂದ್ರೆ ಅದು ಬೇರೆ ರಂಗೋಲಿ ಇರುತ್ತೆ,
ಅಂದ್ರೆ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ವಿಭಿನ್ನವಾಗಿರುತ್ತೆ.
ವಿಭಿನ್ನವಾಗಿರುತ್ತೆ, ಆ ಥರ ಇರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ಡೈರೆಕ್ಟು ನಾವು ಪೂಜೆಗೆ ನಿಲ್ಲಿಸಿ ತ್ರಿಶೂಲ ಅಲ್ಲಿ ಮಶಾಣದಲ್ಲೇ ತ್ರಿಶೂಲದಲ್ಲೇ ಹೋಮ ಮಾಡೋದು, ತ್ರಿಶೂಲದಲ್ಲೇ ಹೋಮ ಮಾಡೋದು.
ಸ್ಮಶಾನದಲ್ಲೂ ಕೂಡ ತ್ರಿಶೂಲನಿಟ್ಟೆ ಹೋಮ ಮಾಡೋದು.
ಆ ಹೋಮ ಇಟ್ಕೊಂಡಾಗ ಈ ಥರ ನಿಲ್ಲಿಸಿ ಕೊಟ್ಟಿರ್ತೀರಿ.
ಹ್ಮ್ ಹ್ಮ್
ಕಣ್ಣು ಮುಚ್ಚಿದಾಗ ಅವ್ರಿಗೆ ಗೊತ್ತಾಗ್ತಾ ಇರ್ತದೆ ಅವ್ರ ಮೈಯಲ್ಲಿ ಯಾವ ರೀತಿ ಆಚೆ ಹೋಗ್ತಾ ಇದೆ, ಈ ಕೈಯಲ್ಲಿ ಯಾವ ರೀತಿ ಹೋಗಿ ಒಳಗಡೆ ಸುಡ್ತಾ ಇದೆ, ಅವ್ರ ಕಣ್ಣು ಮುಂದೆ ಕಾಣಿಸ್ತಾ ಇರುತ್ತೆ ಆ ಥರ.
ಓಕೆ. ಹಾ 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 ಇದೆಲ್ಲ ಕೇಳ್ತಾ ಇದ್ರೆ ಮನುಷ್ಯ ಕುಲಕ್ಕೆ ಒಂದು ವಿಸ್ಮಯ ಅಂತಾನೆ ಹೇಳ್ಬೋದು ಗುರುಗಳೇ.
ಹೌದು, ಖಂಡಿತ, ಹೌದು ಹೌದು, ಖಂಡಿತ ಅದೇನೆ. ಈಗ ಬಂದವರೆಲ್ಲರೂ ಮಕ್ಕಳು ಸಮೇತ, ಈಗ ಚಿಕ್ಕ ಮಗು ಸಮೇತ ಕುಳಿಸ್ತಾರೆ, ಒಂದು ಆರು ಏಳು ವರ್ಷ ಎಂಟು ವರ್ಷ ಮಗು ಕುಳಿಸ್ರೆ ಕೂಡ ಆ ಮಗು ಕೂಡ ದೇವ್ರು ಯಾರು ಕಾಣಿಸ್ತಾ ಇದೆ ಅಂತ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು.
ಹ್ಮ್
ಆ ಮಗುನೇ ಹೇಳುತ್ತೆ, ನನಗೆ ಇದೇ ದೇವ್ರು ಕಾಣಿಸ್ತಾ ಇದೆ, ಇದೇ ಥರ ಇದ್ದಾರೆ ಅಮ್ಮ, ಇದೇ ಥರ ಇದ್ದಾರೆ, ಈ ಶರ್ಮ ಸ್ವಾಮಿ ಇದೇ ಥರ, ಆಂಜನೇಯ ಸ್ವಾಮಿ ಇದೇ ಥರ ಇದ್ದಾರೆ.
ಹ್ಮ್ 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 ಹ್ಮ್
ಡೈರೆಕ್ಟ್ ಆ ಮಕ್ಳು ಹೇಳ್ತಾರೆ. ಆ ಮಕ್ಳಿಗೆ ಸುಳ್ಳು ಹೇಳಕ್ಕೆ ಬರಲ್ಲ.
ಹೌದು ಹೌದು, ಮಕ್ಳಿಗೆ ಸುಳ್ಳು ಹೇಳಕ್ ಆಗಲ್ಲ, ಸುಳ್ಳು ಹೇಳಕ್ ಬರೋದು ಇಲ್ಲ, ಮಕ್ಳು ದೇವ್ರ ಸಮಾನ ಅಂತ ಹೇಳ್ತಾರೆ.
ಹಾಂ, ಈಗ ಬರೋದಿಲ್ಲ. ಹಾಂ ಹೌದು, ಈಗ ನಾಲ್ಕು ಜನ ಮಕ್ಳು ಕುಳಿಸಿದ್ರೆ ಈಗ ಒಬ್ಬ ಮಗುಗೆ ಯಾರಿಗೋ ಒಬ್ರಿಗೂ ಬಂದೇ ಇರಲ್ಲ.
ಹ್ಮ್
ಒಂದು ಫ್ಯಾಮಿಲಿಯಲ್ಲಿ ಅದು ವಾಮಾಚಾರ ಇ ಬಿ ಆಗಿದ್ದು ಅಥವಾ ಗರುಡ ದೋಷ, ಸರ್ಪದೋಷ ಮೂರು ಅಟ್ಯಾಕ್ ಆಗಿರುತ್ತೆ, ಅವ್ರಿಗೆ ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆ ಮಕ್ಳಿಗೆ ವಾಮಾಚಾರ ಆಗಿದ್ರೆ ಡೈರೆಕ್ಟ್ ಬರುತ್ತೆ. ಅವ್ರು ಹೇಳ್ತಾ ಇರ್ತಾರೆ, ಇಂಥವರೇ ಮಾಡಿದ್ದಾರೆ, ಹಿಂಗೆ ಹಿಂಗೆ ಮಾಡಿದ್ದಾರೆ ಸ್ವಾಮೀಜಿ, ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ ಅವ್ರ ಅಪ್ಪ ಅಮ್ಮಗೆ ಹೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ಆ ಥರ.
ಹ್ಮ್ ಹ್ಮ್ ಅವ್ರ ಅಪ್ಪ ಅಮ್ಮಂಗೆ ಹತ್ರ ಹೇಳ್ತಾರೆ. ಒಟ್ನಲ್ಲಿ ಹೇಗೆ ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಒಂದ್ ಅಪನಂಬಿಕೆ ಅಥವಾ ಡೌಟ್ ಅನ್ನೋದು ಇದ್ದೇ ಇರುತ್ತೆ. ಇವ್ರು ಹೇಳ್ತಿದ್ದಾರೆ, ಈ ಗುರುಗಳು ಹೀಗೆ ಹೇಳ್ತಾರೆ, ಈ ಗುರುಗಳು ಹೀಗೆ ಹೇಳ್ತಾರೆ, ಇದು ತಪ್ಪ ಸರಿನಾ, ಯಾವ್ದ್ ನಿಜ ಯಾವ್ದ್ ಸುಳ್ಳು, ಏನ್ ನಂಬೋದು ಅಂತ. ಬಟ್ ಇಲ್ಲಿ ಆತರ ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಇಲ್ಲ.
ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾರು ನಾವು ಕವಡೆನೂ ಹಾಕಲ್ಲ, ಏನಿಲ್ಲ.
ಹ್ಮ್
ಅವರೇ ಬರ್ತಾರೆ, ಟೋಕನ್ ಐನೂರು ರೂಪಾಯಿ ಇರುತ್ತೆ, ಟೋಕನ್ ತಗೊಳ್ತಾರೆ, ಕುತ್ಕೊಳ್ತಾರೆ, ಅವರೇ ನೋಡಿ ಹೇಳ್ತಾ ಇರ್ತಾರೆ, ಇಂಥವರೇ ಮಾಡಿಸಿದ್ದಾರೆ, ಹಿಂಗಿಂಗೆ ಮಾಡಿಸಿದ್ದಾರೆ, ಇಲ್ಲಿ ಮಾಡಿಸಿ ಇಲ್ಲೇ ಜಾಗದಲ್ಲಿ ಊತಾಕಿದ್ದಾರೆ.
ಹ್ಮ್
ಈಗ ಬೋರ್ ಪಾಯಿಂಟು ಅಷ್ಟೇ, ಬೋರ್ ಪಾಯಿಂಟ್ ಮಾಡಿಸ್ಬೇಕಾದ್ರೆ ತ್ರಿಶೂಲ ಕೊಟ್ಟು ಕೊಡಿಸ್ತೀರಿ, ಅವ್ರ ಜಾಗದಲ್ಲಿ ಅವರೇ ಬೋರ್ ಪಾಯಿಂಟ್ ಮಾಡ್ಕೊಂಡು
ಹ್ಮ್ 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 ಅಂದ್ರೆ ಇವಾಗ ಅದೇ ನೀವ್ ಹೇಳಿದ್ರಲ್ಲ, ಈ ಜಾಗದಲ್ಲಿ ಇದೇ ತರ ಮ್ಯಾಟ್ಸ್ ಹಾಕಿದ್ದಾರೆ ಅಂತ, ಅದೆಲ್ಲ ನೀವೇ ತಕ್ಕೊಡ್ತೀರಾ?
ಇಲ್ಲ, ನಾವು ತೆಗಿಯಲ್ಲ ಅವೆಲ್ಲ. ನಾವು ಅದಕ್ಕೆ ಬೇರೆ ರೀತಿ ಪೂಜೆಗಳಿರುತ್ತೆ,
ಮತ್ತೆ ಯಾವ ತರ ಗುರುಗಳು? ಅದ್ ತೆಗ್ದಿಲ್ಲ ಅಂದ್ರೂ ಬೇರೆ ರೀತಿ ಪೂಜೆನಲ್ಲೂ ಕೂಡ ಅದು ಪರಿಹಾರ ಆಗುತ್ತೆ.
ಪೂಜೆ ಮಾಡಿ ಅದನ್ನು ಸಾಯಿಸ್ತೀರಿ, ಅದು ಸಾಯಿಸ್ತೀರಲ್ಲ.
ಸರಿ ಗುರುಗಳೇ, ಇಷ್ಟೊತ್ತು ನೀವು ನಿಮ್ಮ ಸಮಯ ನಮಗೆ ಕೊಟ್ಟು ಈ ದೇವಸ್ಥಾನದ ಬಗ್ಗೆ ಇಷ್ಟೆಲ್ಲ ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ಭಕ್ತಾದಿಗಳಿಗೆ ದೇವ್ರ ಭಾಷೆ ಅಥವಾ ದೇವ್ರ ಭಾಷೆನಲ್ಲಿ ಹೋಮ ನಡೆಯೋದಾಗಿರ್ಬೋದು ಅಥವಾ ತ್ರಿಶೂಲ ಪೂಜೆ ಆಗಿರ್ಬೋದು, ಇವೆಲ್ಲದನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರು. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಕ್ಷೇತ್ರ ಕಾಳಿಯಮ್ಮನವರ ದೇವಸ್ಥಾನದ ಮಹಿಮೆಯನ್ನ. ಮತ್ತೆ ಇನ್ನಷ್ಟು ದೇಗುಲದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ TV four Kannada ವಾಹಿನಿ.